ರಾಷ್ಟ್ರೀಯ ಬಿಜೆಪಿಗೆ ಯುವ ಸಾರಥಿ Nitin Nabin ಅವಿರೋಧ ಆಯ್ಕೆ, ಏನ್ ಸವಾಲು, ಸಂದೇಶ ಏನು? ನವೀನ ಯುಗ. ಎಕ್ಸ್ಪೆರಿಮೆಂಟ್ ಮಾಡೋದ್ರಲ್ಲಿ ನಂಬರ್ 1 ಅಂದ್ರೆ ಅದು ಬಿಜೆಪಿ ಪಕ್ಷ. ಎಲ್ಲದರಲ್ಲೂ ಕೂಡ ಎಕ್ಸ್ಪೆರಿಮೆಂಟ್ ಮಾಡ್ತಾನೆ ಬರ್ತಾ ಇದ್ದಾರೆ. ಆ ಪ್ರಯೋಗಗಳು ಕೆಲವೊಂದ್ ಕಡೆ ಸಕ್ಸಸ್ ಆಗಿದೆ, ಕೆಲವೊಂದ್ ಕಡೆ ಕೈ ಕೊಟ್ಟಿರುವಂತದ್ದು ನೋಡಿದ್ವಿ. ಈಗ ಅದು ರಾಷ್ಟ್ರೀಯ ಅಧ್ಯಕ್ಷರ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ವಿಶೇಷ ಪ್ರಯೋಗವನ್ನ ಮಾಡಿದ್ದಾರೆ. ವಿಶ್ವದ ಅತಿದೊಡ್ಡ ಪಕ್ಷವಾಗಿ ಗುರುತಿಸಿಕೊಂಡಿರುವಂತಹ ಬಿಜೆಪಿ ಪಕ್ಷದಲ್ಲಿ ಇತಿಹಾಸದಲ್ಲೇ ಅತ್ಯಂತ ಕಿರಿಯ ರಾಷ್ಟ್ರೀಯ ಅಧ್ಯಕ್ಷರು ನೇಮಕ ಆಗಿದ್ದಾರೆ. ರಾಷ್ಟ್ರೀಯ ಬಿಜೆಪಿಗೆ ನೂತನ ಸಾರಥ್ಯ Nitin Nabin ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ ಎಂದು ಅಧಿಕೃತವಾಗಿ ಘೋಷಣೆ ಮಾಡಲಾಗುತ್ತೆ. ನಿನ್ನೆ ಅವಿರೋಧ ಆಯ್ಕೆ ಆಗಿರುವಂತದ್ದು. 45 ವರ್ಷಕ್ಕೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಪಟ್ಟ. ಹೈಕಮಾಂಡ್ ಆಯ್ಕೆ ಹಿಂದಿನ ಮರ್ಮ ಆದ್ರೂ ಏನು? ಒಂದು ಆಯ್ಕೆ ಹಿಂದೆ ಹಲವು ಸಂದೇಶಗಳು ಇರುವಂತದ್ದು. ಇದೆಲ್ಲದ್ರ ಬಗ್ಗೆನೂ ಕೂಡ ಮಾತನಾಡ್ತಾ ಹೋಗೋಣ. ಎಂದಿನಂತೆ ನನ್ನ ಕಲೀಗ್ ಜಾಯ್ನ್ ಆಗಿದ್ದಾರೆ, ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನ್ ಪಟೇಲ್ ಜಾಯ್ನ್ ಆಗಿದ್ದಾರೆ. ಪಟೇಲ್ರ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಪೃಥ್ವಿ.
ಪಟೇಲ್ರೆ, 45 ವರ್ಷ ಬಿಜೆಪಿ ಪಕ್ಷನೂ ಕೂಡ ಅಸ್ತಿತ್ವಕ್ಕೆ ಬಂದು ಕೋ ಇನ್ಸಿಡೆನ್ಸ್ ಅನ್ನುವ ರೀತಿಯಲ್ಲಿ 45 ವರ್ಷದ ವ್ಯಕ್ತಿ ಇಲ್ಲಿ ಬಂದು ಕುತ್ಕೊಳ್ತಾ ಇದ್ದಾರೆ. ಅಂದ್ರೆ ಸುದೀರ್ಘ ರಾಜಕಾರಣದ ಇತಿಹಾಸವನ್ನ ಬಿಜೆಪಿ ಹೊಂದಿದೆ. 45 ವರ್ಷದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನ ಕಂಡಿರುವಂತದ್ದು. ಇಂತಹ ಸಂದರ್ಭದಲ್ಲಿ ಅತ್ಯಂತ ಕಿರಿಯ ರಾಷ್ಟ್ರೀಯ ಅಧ್ಯಕ್ಷರನ್ನ ನೇಮಕ ಮಾಡಿರುವಂತದ್ದನ್ನ ಹೇಗ್ ನೋಡ್ಬೋದು ಅಂತ?
ನಿಮಗೆ ಬಹುತೇಕ ಕಳೆದ 5 ದಶಕಗಳಿಂದಲೂ ಕೂಡ ಕುಟುಂಬ ರಾಜಕಾರಣಕ್ಕೆ ಎಲ್ಲ ರಾಷ್ಟ್ರೀಯ ಪಕ್ಷಗಳು ಜೋತು ಬಿದ್ದಿದ್ದು ಮತ್ತು ಪ್ರಾದೇಶಿಕ ಪಕ್ಷಗಳ ಕೂಡ ಕುಟುಂಬ ರಾಜಕಾರಣದ ಜೊತೆನೇ ಸಾಗ್ತಾ ಇದ್ವು. ಕುಟುಂಬ ರಾಜಕಾರಣದ ವಿರುದ್ಧ ಧ್ವನಿ ಎತ್ತುವ ಮುಖಾಂತರ ನರೇಂದ್ರ ಮೋದಿ ಸರ್ಕಾರ ಅದಕ್ಕೆ 2014ರಲ್ಲಿ ಅಸ್ತಿತ್ವಕ್ಕೆ ಬಂತು. ಎಸ್, ರಾಷ್ಟ್ರೀಯ ಮಟ್ಟದಲ್ಲಿ ಕುಟುಂಬ ರಾಜಕಾರಣಕ್ಕೆ ಮಣೆ ಹಾಕ್ತಿದ್ರು ಕೂಡ ಆಯಾ ಪ್ರಾದೇಶಿಕ ಲೆವೆಲಲ್ಲಿ ಮತ್ತು ರಾಜ್ಯ ಮಟ್ಟಗಳಲ್ಲಿ ಅನಿವಾರ್ಯವಾಗಿ ಕುಟುಂಬ ರಾಜಕಾರಣಕ್ಕೆ ಮಣೆ ಹಾಕುವಂಥ ಪರಿಸ್ಥಿತಿ ಬಂದರೂ ಕೂಡ ಮತ್ತು ತನ್ನನ್ನು ತಾನು ಭಾರತೀಯ ಜನತಾ ಪಕ್ಷ, ಅದು ಕೂಡ ಅಮಿತ್ ಶಾ ಮತ್ತು ಮೋದಿಯವರ ಸಾರಥ್ಯ ಬಂದಂಥ ಸಂದರ್ಭದಲ್ಲಿ ತನ್ನನ್ನು ತಾನು ಪಕ್ಷವನ್ನು ಹೊಸ ಸಂಚಲನಕ್ಕೆ, ಹೊಸ ಪ್ರಯೋಗಗಳಿಗೆ ಒಡ್ಡಿಕೊಳ್ಳುವ ಮುಖಾಂತರ ಬಹುತೇಕ ತಾನು ನಡೆಸಿದಂಥ ಎಲ್ಲ ಪ್ರಯೋಗಗಳಲ್ಲಿ ಬಹುತೇಕ 90% ಪ್ರಯೋಗಗಳಲ್ಲಿ ಸಕ್ಸಸ್ ಆಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಹೊಸ ಅಲೆ, ಹೊಸ ನೀರು, ಹೊಸ ಗಾಳಿ, ಹೊಸ ದಿಕ್ಕು, ಹೊಸ ಆಲೋಚನೆಯನ್ನು ಇಂಟ್ರೊಡ್ಯೂಸ್ ಮಾಡಿರ್ತಕ್ಕಂಥದ್ದು. ಎಲ್ಲರೂ ಹೇಳ್ತಾರೆ ಇವತ್ತು ಇತರ ಪಕ್ಷಗಳು ಕಾಂಗ್ರೆಸ್ ಪಕ್ಷ ಮತ್ತು BJPನ ಹೋಲಿಸಿದರೆ BJP ಇನ್ನೂ ಕೂಡ 10ರಿಂದ 15 ವರ್ಷ ರಾಜಕಾರಣದಲ್ಲಿ ಮತ್ತು ಚುನಾವಣೆ ನಡೆಸುವ ವಿಚಾರದಲ್ಲಿ ಮತ್ತು ಸ್ಟ್ರಾಟಜಿಯಲ್ಲಿ ಮುಂದಿದೆ ಅಂತಿರ್ತಕ್ಕಂಥದ್ದು.
ಮುಂದಿದೆ.
ಇವತ್ತು ಕೂಡ ಕಾಂಗ್ರೆಸ್ ಪಕ್ಷ ಕುಟುಂಬ ರಾಜಕಾರಣದಲ್ಲೇ ಜೋತು ಬಿದ್ದಿರ್ತಕ್ಕಂಥದ್ದು. ಅದೇ ನೆಹರು ಕುಟುಂಬ, ಇಂದಿರಾ ಕುಟುಂಬ, ಅದೇ ರಾಹುಲ್ ಗಾಂಧಿ, ಅದೇ ಸೋನಿಯಾ ಗಾಂಧಿ, ಅದೇ ಪ್ರಿಯಾಂಕಾ ವಾದ್ರಾ, ಇವರ ನಡುವೆ ಕೂಡ ಜೋತು ಬಿದ್ದಿರ್ತಕ್ಕಂಥದ್ದು. ಹಾಗಾಗಿ ನಿಮಗೆ ಜನ್ಜಿ ಪೀಳಿಗೆಯಲ್ಲಿ ಆಲೋಚನೆಗೆ ಮಾಡಲಿಕ್ಕೆ ಕೂಡ ಎಲ್ಲೊಂದು ಕಡೆ ಅದು ರಾಹುಲ್ ಗಾಂಧಿ ಅಂದ ತಕ್ಷಣ ಅಲ್ಲಿ ಕುಟುಂಬ ರಾಜಕಾರಣ ಅಂತ ಬಂದಿರತಕ್ಕಂಥ, ಹಾಗಾಗಿ ಕಾಂಗ್ರೆಸ್ಗೆ ಇದು ಎಡವಟ್ಟಾಗಿರ್ತಕ್ಕಂಥದ್ದು.
ಹ್ಮ್
ಮತ್ತು Nitin Nabin ಅವ್ರನ್ನ ಯಾಕೆ ಮಾಡಿದ್ರು ಅನ್ನೋದು ಚರ್ಚೆ ಆಗ್ತಿರ್ತಕ್ಕಂಥದ್ದು. ಅದು ತಮಿಳುನಾಡು ಇರ್ತಕ್ಕಂಥದ್ದು, ಕೇರಳ ಇರ್ತಕ್ಕಂಥದ್ದು, ಪುದುಚೇರಿ, ಅಸ್ಸಾಂ ಮತ್ತು ವೆಸ್ಟ್ ಬೆಂಗಾಲ್, ಇಷ್ಟು ಚುನಾವಣೆಗಳು ಮುಂದಿನ 5 ತಿಂಗಳುಗಳಲ್ಲಿ ನಮ್ಮ ಕಣ್ಣೆದುರಿಗೆ ಇರ್ತಕ್ಕಂಥದ್ದು. ಮತ್ತು Nitin Nabin ಕೂಡ ತನ್ನ 26ನೇ ವಯಸ್ಸಿನಲ್ಲಿ ತಂದೆ ತೀರ್ಕೊಂಡ ನಂತರ ಆತ
ನವೀನ್ ಕಿಶೋರ್ ಅವರು
ನವೀನ್ ಕಿಶೋರ್ ತೀರಿದ ನಂತರ ಆತ MLA ಆಗ್ತಾನೆ, 5 ಬಾರಿ MLA ಆಗ್ತಾರೆ.
26 ವರ್ಷಕ್ಕೇನೆ
ಮತ್ತು ಚುನಾವಣಾ ಉಸ್ತುವಾರಿಯನ್ನು ಬಿಹಾರದಲ್ಲಿ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣಾ ಉಸ್ತುವಾರಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಕೂಡ 10 ಲೋಕಸಭಾ ಸ್ಥಾನಗಳ ಗೆಲ್ಲಲಿಕ್ಕೆ ಕಾರಣಕರ್ತರಾಗ್ತಾರೆ. ಮತ್ತು ಛತ್ತೀಸ್ಗಢ, ಸಿಕ್ಕಿಂ ಎಲ್ಲ ಕಡೆ ಸಕ್ಸಸ್ ಆಗ್ತಾರೆ.
ಛತ್ತೀಸ್ಗಢ, ಸಿಕ್ಕಿಂ.
ಪ್ರಮುಖವಾಗಿ ಭಾರತೀಯ ಜನತಾ ಪಕ್ಷ ಹೊಸ ಸ್ಟ್ರಾಟಜಿಯನ್ನು ಮಾಡ್ತಿರ್ತಕ್ಕಂಥದ್ದು ಅಮಿತ್ ಶಾ ಮತ್ತು ಮೋದಿ. ಯಾಕಂತ ಹೇಳಿದ್ರೆ ಕಾಂಗ್ರೆಸ್ OBC ಮತಗಳನ್ನು ಹಿಡಿದಿಟ್ಟುಕೊಳ್ಳಲಿಕ್ಕೆ, OBC ಮತಗಳು ಭಾರತೀಯ ಜನತಾ ಪಕ್ಷದ ಪರವಾಗಿ ಹೋಗ್ತಿದೆ ಎಂಬ ಆತಂಕದ ಕಾರಣಕ್ಕಾಗಿ ದೇಶಾದ್ಯಂತ OBC ಆಂದೋಲನಗಳು, ಸಮಾವೇಶಗಳು, ಸಭೆಗಳನ್ನ ಮಾಡುವ ಮುಖಾಂತರ OBC ಮತ ಬ್ಯಾಂಕ್ ಕೂಡ ನಮ್ಮನ್ನು ಬಿಟ್ಟು ಹೋದರೆ, BJPಗೆ ಹೋದರೆ ಭವಿಷ್ಯದ ದಿನಗಳಲ್ಲಿ ಕಷ್ಟ ಮತ್ತು ದುರ್ದರ ಅನ್ನೋ ಕಾರಣಕ್ಕಾಗಿ ಒಂದಷ್ಟು ಸ್ಟ್ರಾಟಜಿಯನ್ನು ಮಾಡ್ತಿರ್ತಕ್ಕಂಥ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿಯೇ BK ಹರಿಪ್ರಸಾದ್ರಂಥವರಿಗೆ ಜವಾಬ್ದಾರಿ ಕೊಟ್ಟು ಅವ್ರನ್ನ ಸಂಚಾಲಕನಾಗಿ ಮಾಡಿ ದೇಶಾದ್ಯಂತ OBC ಸಮಾವೇಶಗಳನ್ನ ಮಾಡಲಿಕ್ಕೆ ಪ್ಲ್ಯಾನನ್ನು ಮಾಡ್ತಿರ್ತಕ್ಕಂಥ. ಇದರ ಭಾಗವಾಗಿ ಕರ್ನಾಟಕದಲ್ಲೇ ಮೊದಲ ಸಭೆ ನಡೀತು. ಹಾಗಾಗಿ ಅದನ್ನು ನಮ್ಮ ಅತಿದೊಡ್ಡ ನಾಯಕ, OBC ಅತಿದೊಡ್ಡ ನಾಯಕ ಸಿದ್ದರಾಮಯ್ಯ ಅನ್ನೋ ಮುಖಾಂತರ ಫೋಕಸನ್ನು ಮಾಡ್ತಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಇದು ಒಂದು ಭಾಗ. ಆದರೆ ಯಾಕೆ ಹೆಂಗೆ ಯುವಕರಿಗೆ ಕೊಟ್ಟರು ಅಂದ್ರೆ ಇದು ಇವತ್ತಿನ ಥಿಂಕಿಗೂ ಜೆನ್ಜಿ ಇರ್ತಕ್ಕಂಥದ್ದು. ಜೆನ್ಜಿ ಜನ್ರೇಷನ್ಗೆ ಎಲ್ಲ ಒಂದು ಕಡೆ 65 ವರ್ಷದವರು, 70 ವರ್ಷದವರು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದರೆ ಅವರು ಯೋಚನಾ ಲಹರಿ ಕೂಡ ಬೇರೆ ರೀತಿ ಆಗಿರುತ್ತೆ. ಮತ್ತು Nitin Nabin ಯೋಚನಾ ಲಹರಿ ಕೂಡ ಹೆಂಗಾಗಿರುತ್ತೆ ಅನ್ನೋದು ಲೆಕ್ಕಾಚಾರ.
ಯುವ ಪೀಳಿಗೆಗೆ ಅಡ್ಜಸ್ಟ್ ಆಗ್ಬೇಕಾದ್ರೆ ಇದು ಈ ಪ್ರಯೋಗ ಅನ್ನೋದಕ್ಕಿಂತ ಒಂದು ಬೋಲ್ಡ್ ಡಿಸಿಷನ್ ಆಕ್ಚುಲಿ.
ಎಸ್,
ತುಂಬಾ ಎಲ್ಲಾ ಕಡೆನೂ ಕೂಡ ಅಧಿಕಾರದಲ್ಲಿರುವಂತ ಬಿಜೆಪಿ ಒಂದು ಗಟ್ಟಿ ನಿರ್ಧಾರ. ಯಾಕೆಂದ್ರೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನ ಅಂದ್ರೆ ಯಾವುದೋ ಬೇರೆ ಬೋರ್ಡ್ ಚೇರ್ಮನ್ ಅಲ್ಲ, ಇಡೀ ಸಂಘಟನೆ ಅವ್ರ ಕೈಲಿರುತ್ತೆ.
ನಿಮಗೆ ನೀವು ಒಂದು ಹೇಳಿದ್ರಿ ಬೋಲ್ಡ್ ಡಿಸಿಷನ್ ಅಂದ್ರಲ್ಲ ನೀವು, ಇದು ಪ್ರಯೋಗ ಅಂತಲೇ ಹೇಳ್ಬೋದು. ಮತ್ತು ಅಮಿತ್ ಶಾ ಮತ್ತು ಮೋದಿಯವರು ಯಾಕೆ ನಿರ್ಧಾರ ತೆಗೆದುಕೊಳ್ತಾರೆ? ಅವರು ತೆಗೆದುಕೊಳ್ತಕ್ಕಂಥ ನಿರ್ಧಾರವನ್ನು ಇವತ್ತು ಭಾರತೀಯ ಜನತಾ ಪಕ್ಷ ಯಾರೂ ಕೂಡ ಪ್ರಶ್ನೆಯನ್ನು ಮಾಡಲ್ಲ. ಯಾಕೆ ಪ್ರಶ್ನೆ ಮಾಡಲ್ಲ ಅಂತ ಹೇಳಿದ್ರೆ ಅವರು ತೆಗೆದುಕೊಳ್ತಕ್ಕಂಥ ಎಲ್ಲ ನಿರ್ಧಾರಗಳು ಬಹುತೇಕ ಅದು ಯಶಸ್ಸಿನ ಹಾದಿಯಲ್ಲೇ ಇರ್ತಕ್ಕಂಥ. ಹಾಗಾಗಿ ನಬೀನ್ರವ್ರನ್ನು ಕೂಡ ತೆಗೆದುಕೊಂಡಿದ್ದು ಮತ್ತು ಅವ್ರನ್ನ ಕಾರ್ಯಾಧ್ಯಕ್ಷ ಮಾಡಿದಾಗಲೇ ಅವ್ರನ್ನ ಅಧ್ಯಕ್ಷನಾಗಿ ಮಾಡ್ತಾರೆ ಅನ್ನೋ ಒಂದು ಸೂಚನೆ ಕೂಡ ಹೋಗಿರುತ್ತೆ. ಆ ಮುಖಾಂತರ ದೇಶಾದ್ಯಂತ ಯುವ ಮತದಾರರನ್ನ ಸಂಘಟಿಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಭಾರತೀಯ ಜನತಾ ಪಕ್ಷಕ್ಕೆ ಇರ್ತಕ್ಕಂಥ. ಯಾಕಂತೇಳಿದ್ರೆ 45 ವರ್ಷದ Nitin Nabin ಮುಂದಿನ 20 ವರ್ಷದ ರಾಜಕಾರಣಕ್ಕೆ ಆತ ಯುವ ಮತದಾರರನ್ನ ಮತ್ತು ಯುವಕರನ್ನ ಪಕ್ಷಕ್ಕೆ ಸೆಳೆಯಬೇಕು ಮತ್ತು ಯುವ ಮತದಾರರು ಕೂಡ ಒಂದು ಮೆಸೇಜನ್ನು ಪಾಸ್ ಮಾಡಬೇಕು.
ಹ್ಮ್ ಹ್ಮ್
ಹಾಗಾಗಿ ಈ ಒಂದು ಸವಾಲಿನ ಕಾರಣಕ್ಕಾಗಿ ಮೆಸೇಜನ್ನು ಪಾಸ್ ಮಾಡಿರ್ತಕ್ಕಂಥ. ಯಾಕಂತೇಳಿದ್ರೆ ನಾವು ಗಾಂಧಿ ಫ್ಯಾಮಿಲಿ ಪಾಲಿಟಿಕ್ಸ್ ಮಾಡ್ತಾ ಇಲ್ಲ, ನಾವು ಹೊಸ ತಲೆಮಾರಿನಲ್ಲಿ ಯುವಕರಿಗೆ ಅವಕಾಶವನ್ನು ಕೊಡ್ತಾ ಇದ್ದೀವಿ ಮತ್ತು ಪಕ್ಷ ಸಂಘಟನೆ ಮಾಡಿದಂಥವ್ರಿಗೆ ಆದ್ಯತೆಯನ್ನು ಕೊಡ್ತಿದ್ದೀವಿ ಅನ್ನೋ ಸಂದೇಶವನ್ನು ರವಾನೆ ಮಾಡೋ ಮುಖಾಂತರ ಆಯಾ ರಾಜ್ಯಗಳಿರ್ತಕ್ಕಂಥ ಒಂದಷ್ಟು ಕ್ರಿಟಿಕಲ್ ಕಿತ್ತಾಟಗಳು ಕೂಡ ತೆರೆ ಎಳೆಯುವ ಒಂದು ಪ್ರಯತ್ನ ಅಂತಲೇ ಹೇಳಲಾಗ್ತದೆ. ಇದರ ಲಾಭವನ್ನು ಕರ್ನಾಟಕದಲ್ಲೂ ಕೂಡ ವಿಜೇಂದ್ರ ಪಡೀತಾರೆ ಎಂಬ ಲೆಕ್ಕಾಚಾರ ಇರ್ತಕ್ಕಂಥ. ಯಾಕಂದರೆ ಅವ್ರದ್ದು ಅವಧಿ ಮುಂದಿನ ನವೆಂಬರ್ವರೆಗೂ ಇರ್ತಕ್ಕಂಥದ್ದು ಮತ್ತು ಅವ್ರಿಗೂ ಕೂಡ 48ರಿಂದ 49 ವಯಸ್ಸಿರ್ತಕ್ಕಂಥದ್ದು.
ನವೆಂಬರ್. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಮತ್ತು 35ರಿಂದ 45ರೊಳಗಡೆ ಸುಮಾರು 30 ಲಕ್ಷಕ್ಕೂ ಹೆಚ್ಚು ಹೊಸ ಕಾರ್ಯಕರ್ತರನ್ನ ಸೇರ್ಪಡೆ ಮಾಡಿರ್ತಕ್ಕಂಥದ್ದು. ಈ ಲೆಕ್ಕಾಚಾರದಲ್ಲಿ ಎಲ್ಲೊಂದು ಕಡೆ ಇದು ಕರ್ನಾಟಕದ ಪಾಲಿಗೆ ಇದು ಎಲ್ಲೊಂದು ಕಡೆ ವಿಜೇಂದ್ರ ಅವರಿಗೆ ಅನುಕೂಲ ಆಗುತ್ತೆ ಎಂಬ ಲೆಕ್ಕಾಚಾರ ಇರ್ತಕ್ಕಂಥ, ಅಥವಾ ವಿಜೇಂದ್ರಗಿಂತಲೂ ಇನ್ನೂ ಭಿನ್ನವಾಗಿ ಆಲೋಚನೆ ಮಾಡ್ತಾರಂದು ಕೂಡ ಲೆಕ್ಕಾಚಾರ ಇರ್ತಕ್ಕಂಥ. ಯಾಕಂದರೆ ರೆಬಲ್ಸ್ ಇರ್ತಕ್ಕಂಥದ್ದು. ಈಗ ನಬೀನ್ ಬಂದ ತಕ್ಷಣ ಯುವಕರ ಜೊತೆ ಕೆಲಸ ಮಾಡಬೇಕು, ನೀವು ವಯಸ್ಸಾದವರು ಕೂಡ ಯುವಕರ ಜೊತೆ ಕೆಲಸವನ್ನು ಮಾಡಬೇಕೆಂಬ ಸಂದೇಶವನ್ನು ರವಾನೆ ಮಾಡಿರ್ತಕ್ಕಂಥ. ಆಗ ಮನಸ್ಸು ಮಾಡಿದರೆ ನಿಮಗೆ ಅಮಿತ್ ಶಾ ಮತ್ತು ಮೋದಿಯವರು ಯಾರನ್ನು ಬೇಕಾದರೂ ಮಾಡ್ಬೋದು. ಯಾಕೆ Nitin Nabin ಆಯ್ಕೆ ಮಾಡಿದರು ಮತ್ತು ಯಾಕೆ OBC ಒಬ್ಬ ನಾಯಕರನ್ನ ಆಯ್ಕೆ ಮಾಡಿದ್ರು ಅಂತೇಳಿ ದೇಶಾದ್ಯಂತ OBC ಸಂದೇಶವನ್ನು ಕೊಡಬೇಕು ಮತ್ತು ಭಾರತೀಯ ಜನತಾ ಪಕ್ಷದತ್ತ OBC ಮತದಾರರನ್ನ ಸೆಳೆಯುವ ಒಂದು ಪ್ರಯತ್ನದ ಭಾಗ ಕೂಡ ಇದು ಮತ್ತು ಪ್ರಯೋಗ ಕೂಡ ಇದು ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಅಲ್ಲ, ಇಲ್ಲಿ ಮೇನ್ಲಿ ಸ್ಪೆಷಲಿ Nitin Nabin ಅವರು ಬಂದು ಕುತ್ಕೊಂಡಿರುವಂಥದ್ದನ್ನೇ ನೋಡೋದಾದ್ರೆ ಸಂಘಟನೆ, ಇಡೀ ರಾಷ್ಟ್ರದ ಸಂಘಟನೆಯ ಜವಾಬ್ದಾರಿ ಅವರಿಗೆ ಕೊಟ್ಟಿರುವಂಥದ್ದನ್ನೇ ನೋಡ್ತಾ ಇದ್ರೆ ನಿಮಗೆ ಮತ ಸೆಳೆಯಲಿಕ್ಕೆ ನಾಯಕತ್ವಕ್ಕೆ ನರೇಂದ್ರ ಮೋದಿ ಅವರಿದ್ದಾರೆ, ಸಂಘಟನೆ ಮಾಡೋಕ್ಕೆ ಒಬ್ಬ ಸಮರ್ಥ ನಾಯಕ ಬೇಕು, ಅದಕ್ಕೆ ಯುವಕ ಆದ್ರೆ ಇನ್ನೂ ಸೂಟಬಲ್ ಅನ್ನುವಂಥ ಕಾರಣ.
ಹೌದೌದು,
ಮತ್ತೊಂದು ಕಡೆ ಮುಂದೆ ನೀವು ಹೇಳಿದಂತೆ ಪಂಚರಾಜ್ಯಗಳ ಚುನಾವಣೆ ಇದೆಯಲ್ಲ, ಅಲ್ಲಿ ಎಲ್ಲ ಕಡೆನೂ ಕೂಡ ಯುವ ಸಮೂಹವನ್ನ ಅಟ್ರಾಕ್ಟ್ ಮಾಡಬೇಕು. ಬೇರೆ ಬೇರೆ ದೇಶಗಳಲ್ಲಿ ಜನ್ಜಿ ಯಾವ ರೀತಿಯ ಹೋರಾಟಕ್ಕೆ ಇಳಿದಿದ್ದಾರೆ, ಅದನ್ನೇ ನಾವು ಮತದಾನಕ್ಕೋಸ್ಕರ ಅಂದ್ರೆ ತಮ್ಮ ಪಕ್ಷ ಸೆಳೆಯೋದಕ್ಕೋಸ್ಕರ ತುಂಬಾ ಪ್ಲಸ್ ಆಗಿ ಯೂಸ್ ಮಾಡ್ಕೊಳ್ಬೇಕು ಅನ್ನುವಂಥ ಇಂಟೆನ್ಷನ್ಸ್ ಕಾಣಿಸುತ್ತೆ ಅಂತ.
ಎಸ್, ಅಫ್ಕೋರ್ಸ್ ಈಗ ಭಾರತೀಯ ಜನತಾ ಪಕ್ಷದಲ್ಲಿ ದೇಶಾದ್ಯಂತ ಸಂಘಟಕರಿದ್ದಾರೆ. ಆದರೆ Nitin Nabin ಕ್ಲೀನ್ ಹ್ಯಾಂಡ್, ಅವ್ರ ಮೇಲೆ ಯಾವುದೇ ರೀತಿಯ ಭ್ರಷ್ಟಾಚಾರದ ಹಗರಣಗಳಿಲ್ಲ, ಲ್ಯಾಂಡ್ ಗ್ರ್ಯಾಬಿಂಗ್ ಮಾಡಿದಂಥ ಹಗರಣಗಳಿಲ್ಲ, ಯಾರಿಗೋ ಬೆದರಿಕೆ ಹಾಕಿದಂಥ ಅವ್ರ ಮೇಲೆ ಆರೋಪಗಳಿಲ್ಲ. ನಿಮಗೆ ಸಂಘಟನೆಯನ್ನು ಎಲ್ಲರೂ ಮಾಡ್ತಾರೆ, ದುಡ್ಡಿದ್ರೆ ಈಗ ವೆರಿ ಈಸಿ ಈಗ.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ನಿಮಗೆ ಯಾರೋ ಒಬ್ಬ ದರೋಡೆಕಾರನೋ, ಯಾರೋ ಒಬ್ಬ ಮಾಫಿಯಾದವನೋ, ಯಾರೋ ಒಬ್ಬ ಲ್ಯಾಂಡ್ ಗ್ರ್ಯಾಬರ್ನೋ, ಯಾರೋ ಒಬ್ಬ ಇನ್ನೊಬ್ಬರನ್ನ ತಗೊಬಂದು ಅವನು ಕೂಡ ದುಡ್ಡಿದ್ರೆ ಸಂಘಟನೆಯನ್ನು ಮಾಡ್ತಾರೆ, ದುಡ್ಡಿದ್ರೆ ಫಂಕ್ಷನ್ಗಳೆಲ್ಲ ಮಾಡ್ತಾನೆ. ಆದರೆ ಒಂದು ಕ್ಲೀನ್ ಇಮೇಜ್ ಬೇಕಾಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಆ ಕ್ಲೀನ್ ಇಮೇಜ್ ಮೇಲೆ ಭಾರತೀಯ ಜನತಾ ಪಕ್ಷ Nitin Nabin ನಂತರವರ ಯುವಕರನ್ನು ಮತ್ತು ಜನರ ನಡುವೆ ಇದ್ದಂಥವನ್ನ, 5 ಬಾರಿ ಶಾಸಕರಾದಂಥವನ್ನ ಮತ್ತು ಆತರಿಗೆ ಅಡ್ಮಿನಿಸ್ಟ್ರೇಷನ್ ಗೊತ್ತಿರಬೇಕು ಮತ್ತು ಸಂಘಟನೆಯೂ ಗೊತ್ತಿರಬೇಕು, ಎರಡೂ ಗೊತ್ತಿದ್ದಂಥವ್ರನ್ನ ಚಿಕ್ಕ ಏಜರ್ನ ಆಯ್ಕೆ ಮಾಡೋ ಮುಖಾಂತರ ನೀವು ಹೇಳ್ದಂಗೆ ಜಂಜಿ ಒಬ್ಬ ಯುವಕರಿಗೆ ಒಂದು ಸಂದೇಶ ರವಾನೆ ಮಾಡಿರ್ತಕ್ಕಂಥದ್ದು. ಮುಂದಿನ ಪೀಳಿಗೆ, ಯುವ ಪೀಳಿಗೆ ಸುಮಾರು ನಮ್ಮ ದೇಶದಲ್ಲಿ 40 ಕೋಟಿಯಷ್ಟು ಇವತ್ತು ಈ ದೇಶವನ್ನು ತೀರ್ಮಾನ ಮಾಡ್ತಕ್ಕಂಥ 40 ಕೋಟಿ ಯುವ ಮತದಾರರು ಇರ್ತಕ್ಕಂಥದ್ದು ನಿಮ್ಗೆ ಗೊತ್ತಿರಲಿ. 40 ಕೋಟಿ
65% ಅಷ್ಟು ಯುವ ಮತದಾರರು ಯುವಕರೇ ಇದ್ದಾರೆ.
ಯುವ ಮತದಾರರು ಇರ್ತಕ್ಕಂಥದ್ದು. ಅವ್ರಿಗೊಂದು ಸಂದೇಶವನ್ನು, ಕ್ಲೀನ್ ಸಂದೇಶವನ್ನು ರವಾನೆ ಮಾಡಬೇಕಾಗಿರ್ತಕ್ಕಂಥದ್ದು. ನಾವು ಯುವಕರಿಗೆ ಆದ್ಯತೆ ಕೊಡ್ತೀವಿ, ಮುಂದಿನ ಪೀಳಿಗೆ, ಯುವಕರ ಪೀಳಿಗೆ, ಯುವಕರದೇ ಆಡಳಿತ ಎಂಬ ಸಂದೇಶ ರವಾನೆ ಮಾಡಲಿಕ್ಕೆ ಕಾರಣಕ್ಕಾಗಿ ಒಂದು ಒಳ್ಳೆಯ ಪ್ರಯೋಗವನ್ನು ಮಾಡಿರ್ತಕ್ಕಂಥದ್ದು. ಬಹುತೇಕ ಈಗಾಗಲೇ ಬಿಹಾರ ಚುನಾವಣೆ ಗೆದ್ದಿರ್ತಕ್ಕಂಥ, ಇನ್ನು ಮುಂಬರಲಿರ್ತಕ್ಕಂಥ ಚುನಾವಣೆಗಳು ಕೂಡ ಸವಾಲು. ನೀವು ಈಗ ಪ್ರಯೋಗ ಅಂದ ತಕ್ಷಣ Nitin Nabin ಅಧ್ಯಕ್ಷರು ಆದ ಕೂಡಲೇ ಮೋದಿ ಇದ್ದಾರೆ, ಅಮಿತ್ ಶಾ ಇದ್ದಾರೆ, ಸ್ಟ್ರಾಟಜಿ ಮಾಡ್ತಾರೆ, ನಾನು ಆರಾಮ್ ಅನ್ನಂಗಿಲ್ಲ. ಆ ಥರ ಕೂಡ ಕೆಲಸ ಹಚ್ಚಲಿಕ್ಕೆ ಆರಂಭಿಸ್ತಾರೆ. ಮುಂಬರಲಿರ್ತಕ್ಕಂಥ ತಮಿಳುನಾಡು ಮತ್ತು ಕೇರಳ ಚುನಾವಣೆ ಇರ್ತಕ್ಕಂಥದ್ದು. ನಿಮಗೆ ತಮಿಳುನಾಡಲ್ಲಿ ಎಲ್ಲೊಂದು ಕಡೆ ಅಧಿಕಾರ ಹಿಡಿಲಿಕ್ಕೆ ಆಗದಿದ್ರೂ ಕೂಡ ಅಧಿಕಾರದ ಸನಿಹಕ್ಕೆ ಬರಬೇಕೆಂಬ ಲೆಕ್ಕಾಚಾರ ಇರ್ತಕ್ಕಂಥದ್ದು. ಕೇರಳದಲ್ಲಿ ಇಡೀ ದೇಶದಲ್ಲಿ ಅತಿ ಹೆಚ್ಚು ಸಂಘ ಪರಿವಾರದ ಶಾಖೆಗಳಿರ್ತಕ್ಕಂಥದ್ದು ಕೇರಳದಲ್ಲಿ.
RSS ಶಾಖೆ. ಹ್ಮ್
ಆದರೆ ಇವತ್ತು ಕೂಡ ಅಧಿಕಾರ ಹಿಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಅನ್ನೋದು ಹಲವಾರು ಪ್ರಯೋಗಗಳನ್ನು ಕೂಡ ಮಾಡಿದರು, ಆದರೆ ಯಾವ ಪ್ರಯೋಗಗಳು ವರ್ಕೌಟ್ ಆಗಿಲ್ಲ. ಹಾಗಾಗಿ ಆ ಪ್ರಯೋಗಗಳನ್ನು, ಹೊಸ ಪ್ರಯೋಗಗಳನ್ನು ಮತ್ತೆ Nitin Nabin, ಮೋದಿ ಮತ್ತು ಅಮಿತ್ ಶಾ ಜೊತೆ ಮಾಡಬೇಕಾಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ವೆಸ್ಟ್ ಬೆಂಗಾಲದಲ್ಲಿ ಯಾವುದೇ ಕಾರಣ ಕೂಡ ಮತ್ತೆ ಮಮತಾ ಬ್ಯಾನರ್ಜಿ ಅಧಿಕಾರ ಹಿಡಲಿಕ್ಕೆ ಬಿಡಬಾರ್ದೆಂಬ ಕಾರಣಕ್ಕಾಗಿ ಈಗ ಲೋಕಸಭೆ ಸೀಟ್ಗಳು ಕೂಡ ಅತಿ ಹೆಚ್ಚು ಇರ್ತಕ್ಕಂಥದ್ದು. ಹಾಗಾಗಿ ವೆಸ್ಟ್ ಬೆಂಗಾಲ್ ಚುನಾವಣೆ ಇರ್ತಕ್ಕಂಥದ್ದು, ಜೊತೆಗೆ ಕಣ್ಮುಂದೆ ಅಸ್ಸಾಂ ಚುನಾವಣೆ ಇರ್ತಕ್ಕಂಥದ್ದು.
ಅಲ್ಲ, ಆಕ್ಚುಲಿ ಇದು ಬಿಗ್ಗೆಸ್ಟ್ ಚಾಲೆಂಜ್ ಅಂತ ಕಾಣಿಸುತ್ತೆ. ಅಸ್ಸಾಂ ಒಂದನ್ನ ಹೊರತುಪಡಿಸಿ ಕೇರಳ, ಪುದುಚೇರಿ, ತಮಿಳುನಾಡು, ವೆಸ್ಟ್ ಬೆಂಗಾಲು ಇಲ್ಲೆಲ್ಲ ಕಡೆನೂ ಕೂಡ ಪಕ್ಷದ ಸಂಘಟನೆ ಇದೆ, ನಾಯಕರಿಲ್ಲ, ಜನಪ್ರತಿನಿಧಿಗಳು ಬೇಕಾಗಿದೆ. ಸೊ ಅಲ್ಲಿ ಗೆಲ್ಸ್ಕೊಂಡ್ ಬರುವಂಥದ್ದೇ ಒಂದು ಬಿಗ್ಗೆಸ್ಟ್ ಫಸ್ಟ್ ದೊಡ್ಡ ಚಾಲೆಂಜ್ ಅವರಿಗೆ.
ಅಫ್ಕೋರ್ಸ್ ಈಗ Nitin Nabin ಅವರಿಗೆ ಮೊದಲ ಚಾಲೆಂಜೇ ಈ ಒಂದು 5 ರಾಜ್ಯಗಳ ಚುನಾವಣೆಗಳು ಇರ್ತಕ್ಕಂಥದ್ದು. ಯಾಕಂದರೆ ಆ ಚುನಾವಣೆಗಳಲ್ಲಿ ಪಕ್ಷ ಕಾರ್ಯಕರ್ತರು ಸೃಷ್ಟಿಯಾಗಿದ್ದಾರೆ, ಆರ್ಗನೈಸೇಷನು ಸಿದ್ಧವಾಗಿದೆ.
ಚೆನ್ನಾಗಿದೆ.
ಆದರೆ ಅದನ್ನು ಒಂದು ಹಂತಕ್ಕೆ ಮತಗಳಾಗಿ ಪರಿವರ್ತನೆ ಮಾಡ್ತಕ್ಕಂಥ ನಾಯಕತ್ವದ ಕೊರತೆ ಇರ್ತಕ್ಕಂಥದ್ದು. ಅದು ತಮಿಳುನಾಡು ಇರ್ತಕ್ಕಂಥದ್ದು, ಕೇರಳ ಇರ್ತಕ್ಕಂಥದ್ದು, ವೆಸ್ಟ್ ಬೆಂಗಾಲ್ ಇರ್ತಕ್ಕಂಥದ್ದು ಮತ್ತು ಪುದುಚೇರಿ ಇರ್ತಕ್ಕಂಥದ್ದು.
ಪುದುಚೇರಿ.
ಹಾಗಾಗಿ ಹೊಸ ನಾಯಕತ್ವವನ್ನು ಸೃಷ್ಟಿ ಮಾಡಿ ಆ ನಾಯಕತ್ವದ ಜೊತೆ ಜೊತೆಯಲ್ಲಿ ಕಾರ್ಯಕರ್ತರು ಮತ್ತು ಮತದಾರರನ್ನ ಮತಗಳಾಗಿ ಪರಿವರ್ತಿಸಬೇಕು ಎಂಬ ಸಾಹಸ ಕೂಡ ಇರ್ತಕ್ಕಂಥ. ಹಾಗಾಗಿ Nitin Nabin ಅವರಿಗೆ ಮುಂದಿನ ದಿನಗಳ ವಿಶ್ರಾಂತಿ ಅನ್ನೋದು ಕಡಿಮೆ ಅಂತಲೇ ಹೇಳಲಾಗ್ತಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ಭಾರತೀಯ ಜನತಾ ಪಕ್ಷ ತಾನು ಇದುವರೆಗೆ ಮಾಡತಕ್ಕಂಥ ಎಲ್ಲ ಪ್ರಯೋಗಗಳು ಮತ್ತು ಬಹುತೇಕ ಅದು ಸಕ್ಸಸ್ ಆಗಿರ್ತಕ್ಕಂಥ, ಅದರ ಭಾಗವಾಗಿ Nitin Nabin ಕೂಡ ಮೋದಿ ಮತ್ತು ಅಮಿತ್ ಶಾ ಅವರ ಯುವ ಪ್ರಯೋಗ ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಮತ್ತೊಂದು ಕಡೆ ಪಟೇಲ್ರ, ಇಲ್ಲಿ ಕುಟುಂಬ ರಾಜಕಾರಣ, ಅವ್ರ ಮಗ, ಅದು ಇದು ಅಂತ ಏನೇ ಆರೋಪ ಬಂದ್ರು ಇವರು ಕೂಡ ಒಬ್ಬ ಬಿಜೆಪಿ ನಾಯಕರ, ಹಿರಿಯ ನಾಯಕರ ಮಗ, ನವೀನ್ ಕಿಶೋರ್ ಸಿನ್ಹಾ ಅವರ ಮಗ.
ಹೌದೌದು ಹೌದು,
ಇಲ್ಲಿ ಪ್ರಮುಖವಾಗಿ ನಾಯಕ ಇಂಪಾರ್ಟೆಂಟ್, ಸಂಘಟನೆ ಯಾವ ರೀತಿಯಾಗಿ ಮಾಡ್ತಾನೆ ಅನ್ನುವಂಥದ್ದು ಇಂಪಾರ್ಟೆಂಟೇ ಹೊರತು ಯಾರ ಮಗ, ಯಾರ ಕುಟುಂಬದವನು ಅನ್ನುವಂಥದ್ದಲ್ಲ. ಅರ್ಹತೆ ಅಷ್ಟೇ ನಾವು ನೋಡುವಂಥದ್ದು ಅನ್ನುವಂಥ ಸಂದೇಶ ಕೂಡ ಪಾಸ್ ಆದಂತ ಇರ್ಲಿಲ್ವಾ ಇದು?
ಅಫ್ಕೋರ್ಸ್. ಯಾಕಂತ ಹೇಳಿದ್ರೆ ನಿಮಗೆ ಅರ್ಹತೆ ಇದ್ರೆ ತಾನೇ ಸಂಘಟನೆ ಮಾಡಲಿಕ್ಕೆ ಸಾಧ್ಯ.
ಹ್ಮ್ ಹ್ಮ್
ಅದು ಕುಟುಂಬ ರಾಜಕಾರಣ ಎಲ್ಲಿಲ್ಲ, ಸಾಧ್ಯನೇ ಇಲ್ಲ. ಕುಟುಂಬ ರಾಜಕೀಯ ಈಗ ಪ್ರಧಾನಿ ನರೇಂದ್ರ ಮೋದಿಯವರು 2014ರಲ್ಲಿ ಅಧಿಕಾರಕ್ಕೆ ಬರುವ ಮುನ್ನ ಕುಟುಂಬ ರಾಜಕಾರಣದೇ ಅವರ ಪ್ರಮುಖ ಅಸ್ತ್ರ ಆಗಿತ್ತು. ಇಡೀ ದೇಶಾದ್ಯಂತ ಜನರಿಗೆ ಗಾಂಧಿ ಪರಿವಾರದವರೇ ಇಡೀ ದೇಶವನ್ನು ಕಂಟ್ರೋಲ್ ಮಾಡ್ತಿದ್ದಾರೆ ಅನ್ನೋ ಒಂದು ಸಂದೇಶ ರವಾನೆ ಮಾಡೋ ಮುಖಾಂತರ ಕುಟುಂಬ ರಾಜಕಾರಣದ ವಿರುದ್ಧ ನಮ್ಮ ಹೋರಾಟ ಮತ್ತು ಕುಟುಂಬ ರಾಜಕಾರಣದ ವಿರುದ್ಧವೇ ನಮ್ಮ ಎಲ್ಲವೂ ಸಿದ್ಧಾಂತವೂ ಕೂಡ ಅದೇ ಮುಂದಿನ ದಿನಗಳಲ್ಲಿ ಇರ್ತಕ್ಕಂಥ ಮುಖಾಂತರ ಆ ಒಂದು ಸ್ಟ್ರಾಟಜಿ ಮುಖಾಂತರ ಅಧಿಕಾರಕ್ಕೆ ಬಂದರು. ಆದರೆ ಅದು ನಿಮಗೆ ಪ್ರಾಯೋಗಿಕವಾಗಿ ಅದು ಕಷ್ಟ ಕೂಡ ಆಯಿತು. ನಿಮಗೆ ಆಯಾ ರಾಜ್ಯಗಳಲ್ಲಿ ಕುಟುಂಬ ರಾಜಕಾರಣ ಹೊರತುಪಡಿಸಿ ರಾಜಕಾರಣ ಮಾಡದಿದ್ದಂಥ ಪರಿಸ್ಥಿತಿಯನ್ನು ಕೂಡ BJPಗೆ ಎದುರಾಯಿತು.
ಹ್ಮ್ ಹ್ಮ್
ನಮಗೆ ನಮ್ಮ ಕಣ್ಮುಂದೆ ಅನೇಕ ಉದಾಹರಣೆಗಳಿರ್ತವೆ.
ಹ್ಮ್
ಅದು ಕರ್ನಾಟಕ ಇರುವಂಥದ್ದು, ಅನೇಕ ರಾಜ್ಯಗಳಲ್ಲಿ ಇರ್ತಕ್ಕಂಥದ್ದು. ಆದರೆ BJP ಕೂಡ ತಾನು ಪ್ರಯೋಗ ಒಡ್ಡಿದ್ದು ಕೆಲವೊಂದು ವಿಫಲ ಆಗಿರ್ಬೋದು. ಆದರೆ ವಿಫಲದ ನಡುವೆ ಕೂಡ ಅದನ್ನು ಸಫಲ ಮಾಡ್ಕೊಳ್ತಕ್ಕಂಥ ತಾಕತ್ತು ಭಾರತೀಯ ಜನತಾ ಪಕ್ಷಕ್ಕೆ ಇರ್ತಕ್ಕಂಥದ್ದು.
ಅದ್ರಲ್ಲಿ ಪಾಠ ಕಲಿತಾರೆ. ಆಕ್ಚುಲಿ ಎಲ್ಲಿ ತಪ್ಪಾಗಿರುತ್ತೆ ಅಲ್ಲಿ ಪಾಠ ಕಲಿತಾರೆ, ನೆಕ್ಸ್ಟ್ ಏನ್ ಮಾಡಬೇಕು ಅಂತ.
ಹೌದೌದು, ಅಲ್ಲಿ ಪಾಠವನ್ನು ಕಲಿತಾರೆ. ಎಲ್ಲೋ ಒಂದು ಕಡೆ ಒಂದಷ್ಟು ಸಂದೇಶವನ್ನು ಕೊಡ್ತಾರೆ, ಒಂದೊಂದು ಕಡೆ ಅನಿವಾರ್ಯತೆ ತಂದ ಸಂದರ್ಭದಲ್ಲಿ ಅನಿವಾರ್ಯ ಈಗ ಯಡಿಯೂರಪ್ಪ ನಂತರ ಮಗಂದು ಮಾಡಬಾರ್ದು ಅಂತ ಒಂದು ದೊಡ್ಡ ಸಂದೇಶ ರವಾನೆ ಆಯಿತು. ಆದರೆ ಅನಿವಾರ್ಯವಾದ ಪರಿಸ್ಥಿತಿಯಲ್ಲಿ ಅನಿವಾರ್ಯವಾಗಿ ಮಾಡಿದರು. ಮತ್ತೊಂದು ಕಡೆ ಎಲ್ಲಿ ಅವರಿಗೆ ಮೂಗ್ದಾರ ಹಾಕಬೇಕು ಆ ಮೂಗ್ದಾರವನ್ನು ಕೂಡ ಹಾಕ್ತಾರೆ. ನೀವು ಯಡಿಯೂರಪ್ಪನವರು ನಡೆಸಿದಂಥ ಆಡಳಿತ ಮತ್ತು ಯಡಿಯೂರಪ್ಪನವರು ಪಾರ್ಟಿಯನ್ನು ಸಂಘಟಿಸಿದ ರೀತಿ ಮತ್ತು ಅವ್ರಿಗಿದ್ದಂಥ ಪವರು ಮತ್ತು ಅವ್ರಿಗಿದ್ದಂಥ ಏನು ಸಿಂಗಲ್ ಮ್ಯಾನ್ ಪವರು ಅವ್ರ ಮಗನಿಗೆ ಕೊಟ್ಟಿಲ್ಲ. ಮಗನವ್ರಿಗೆ ಏನಂತ ಇಲ್ಲಂತ ರೆಬಲ್ಸ್ ಅಂತ ಒಂದು ಸೃಷ್ಟಿ ಮಾಡಿ ಅವ್ರನ್ನೊಂದೊಂದು ಪರೋಕ್ಷವಾಗಿ ರೆಬಲ್ಸ್ ಮುಖಾಂತರ ಮೂಗ್ದಾರ ಹಾಕಿರ್ತಕ್ಕಂಥ, ಮತ್ತೊಂದು ಕಡೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳೋಕ್ಕೂ ಮುನ್ನ ಹೈಕಮಾಂಡ್ ಪರ್ಮಿಷನ್ ತೆಗೆದುಕೊಳ್ಳಿಕ್ಕೆ ಮಾಡಿರ್ತಕ್ಕಂಥ ಆ ಥರದ ಸ್ಟ್ರಾಟಜಿನ ಕೂಡ ಮಾಡಿದ್ದಾರೆ. ಒಂದು ರೀತಿಯಲ್ಲಿ ಕುಟುಂಬ ರಾಜಕಾರಣಕ್ಕೆ ಮಣೆ ಹಾಕಿದ್ರು ಕೂಡ ಅಲ್ಲಿ ಮೂಗ್ದಾರವನ್ನು ಹಾಕುವಂಥ ತಾಕತ್ತು ಕೂಡ BJPರಿಗೆ ಇರ್ತಕ್ಕಂಥದ್ದು. ಇವತ್ತು ದೇಶದಲ್ಲಿ ಅಮಿತ್ ಶಾ ಮತ್ತು ಮೋದಿ ತೆಗೆದುಕೊಳ್ತಕ್ಕಂಥ ನಿರ್ಧಾರವನ್ನು ಪ್ರಶ್ನೆ ಮಾಡಲಿಕ್ಕೆ ಭಾರತೀಯ ಜನತಾ ಪಕ್ಷ ಯಾರಿಗೂ ಕೂಡ ಸಾಧ್ಯನೂ ಇಲ್ಲ ಮತ್ತು ಪ್ರಶ್ನೆ ಮಾಡುವಂಥ ಅವಕಾಶವನ್ನು ಅವರು ಇಟ್ಕೊಂಡಿಲ್ಲ. ಯಾಕಂತ ಹೇಳಿದ್ರೆ ಅವರು ಮಾಡ್ತಕ್ಕಂಥ ಅದು ಪಾರ್ಟಿಯನ್ನು ಕಟ್ಟಲಿಕ್ಕೆ ಮತ್ತು ಪಾರ್ಟಿಯನ್ನು ಬೆಳೆಸಲಿಕ್ಕೆ ಮತ್ತು ಅಧಿಕಾರಕ್ಕೆ ತರುವಂಥ ಪ್ರಯತ್ನವನ್ನು ಮಾಡ್ತಿರ್ತಾರೆ. ಆ ಎಲ್ಲ ಪ್ರಯತ್ನಗಳು ಸಕ್ಸಸ್ ಆಗಿದ್ದರಿಂದ ಯಾರ ಸಣ್ಣ ಪುಟ್ಟವರು ನಿತಿನ್ ಗಡ್ಕರಿ ಅಂತವರು ಪರೋಕ್ಷವಾಗಿ ಪ್ರಶ್ನೆಯನ್ನು ಮಾಡಿದ್ರು ಕೂಡ ಅದನ್ನು ಯಾರು ಕೂಡ ಅಲಕ್ಷಿಸಲ್ಲ, ಬದಲಾಗಿ ನಿರ್ಲಕ್ಷಿಸ್ತಾರೆ.
ಅಲ್ಲ, ಯಾರೋ ಒಬ್ಬ ಸಾಮಾನ್ಯದನು ಕೂಡ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷನಾಗ್ಬೋದು, ಪವರ್ಫುಲ್ ಇರುವಂಥವ್ನು ಮಾತ್ರ ಅಲ್ಲ, ಜೂನಿಯರ್ ಸೀನಿಯರ್ ಅನ್ನುವಂಥದ್ದು ಬರಲ್ಲ, ಆತನಿಗೆ ಅರ್ಹತೆ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗುತ್ತೆ ಅನ್ನುವಂಥದ್ದು. ಯಾಕೆಂದ್ರೆ ನಮ್ಮ ರಾಜ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿದ್ರೆ ಸಾಕಷ್ಟು ಜನ ಆಫ್ the record BJP ನಾಯಕರು, ಫಸ್ಟ್ ಟೈಮ್ MLA ಆದಂಥವ್ರಿಗೆ ಎಂತದ್ರಿ ರಾಜ್ಯಾಧ್ಯಕ್ಷ ಸ್ಥಾನ ಕೊಡುವಂಥದ್ದು ಅನ್ನೋಂಥದ್ದನ್ನೆಲ್ಲ ಮಾತಾಡಿದ್ರಲ್ಲ, ಇಲ್ಲಿ ಅದೊಂದೇ ಮುಖ್ಯ ಅಲ್ಲ, ಏನನ್ನು ಸಾಕಷ್ಟು ಲೆಕ್ಕಾಚಾರ ಹಾಕೊಂಡಿರ್ತಾರೆ ಅನ್ನುವಂಥದ್ದನ್ನು ಕೂಡ ತೋರಿಸ್ತಾ ಇದೆಯಲ್ಲ ಇದು.
ಹೌದು, ಅರ್ಹತೆ. ಹೌದು, ಅಫ್ಕೋರ್ಸ್ ನಿಮಗೆ ನೋಡಿ, BJP ನಾನು ಪ್ರಯೋಗ ಅಂತ ಹೇಳಿದ್ನಲ್ಲ, ಹಿಂದೆ ರಾಜ್ಯಸಭಾ ಸದಸ್ಯರುಗಳು ಅಂತ ಹೇಳಿದ್ರೆ ಭಾರತ UPA ಸರ್ಕಾರಗಳು ಅಥವಾ ಕಾಂಗ್ರೆಸ್ ಸರ್ಕಾರಗಳಿದ್ದ ಸಂದರ್ಭದಲ್ಲಿ ಅದು ಯಾರೋ ನೋನ್ ಪರ್ಸನ್ಗೆ, ಅದು ಇನ್ಫ್ಲೂಯೆನ್ಸು, ಅದು ಯಾರೋ ದೊಡ್ಡ ವ್ಯಕ್ತಿಗೆ ಆ ಥರ ಕೊಡ್ತಾಯಿದ್ರು.
ಹ್ಮ್ ಹ್ಮ್
ಆದರೆ BJP Rajya Sabha ಸದಸ್ಯ ಅಂತ ಹೇಳಿದ್ರೆ ಯಾರೋ ಬಾಗಲಕೋಟೆಯಲ್ಲೋ ಬಿಜಾಪುರಲ್ಲಿರ್ತಕ್ಕಂಥ ಸಾಮಾನ್ಯ ಕಾರ್ಯಕರ್ತ, ಯಾರೋ ಆಡಿಯಲ್ಲಿರ್ತಕ್ಕಂಥವ್ರಿಗೆ MLC ಮಾಡ್ತಕ್ಕಂಥ ಆ ಮುಖಾಂತರ ಎಲ್ಲೋ ಒಂದು ಕಡೆ ಕಾರ್ಯಕರ್ತನಾಗಿ ಅವನು ದುಡಿತಾ ಇರ್ತಾನೆ, ಅವನ ಪಾಡಿಗೆ ಅವನು ದುಡಿತಾ ಇರ್ತಾನೆ.
ಹ್ಮ್
ಆದರೆ ಅವನಿಗೆ ಅಧಿಕಾರವನ್ನು ಕೊಡಲಿಕ್ಕೆ ಎಲ್ಲೊಂದು ಕಡೆ ಆಗ್ತಾ ಇರಲಿಲ್ಲ. ಅಂಥವರು ಕೂಡ ಅಧಿಕಾರ ಕೊಡೋ ಮುಖಾಂತರ ಕಾಂಗ್ರೆಸ್ಗೂ ಕೂಡ ಪಾಠವನ್ನು ಮಾಡಿದರು ಮೊದಲು.
ಅಂದ್ರೆ ಇಲ್ಲಿ ತೋರಿಸ್ತಾ ಇರೋದು ನಮ್ಮದು ಕಾರ್ಯಕರ್ತರ ಪಕ್ಷ, ನಾಯಕರ ಪಕ್ಷ ಅಲ್ಲ ಅನ್ನುವಂಥದ್ನ.
ಎಸ್ ಎಸ್ ಹೌದು. ಆಮೇಲೆ ನಿಮಗೆ ಪ್ರಶಸ್ತಿಗಳು, ಪದ್ಮವಿಭೂಷಣ ಇರ್ಬೋದು, ಪದ್ಮ ಪ್ರಶಸ್ತಿಗಳಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಆಗ UPA ಮತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಅದು ಕೂಡ ನೋನ್ ಪರ್ಸನ್ಗಳಿಗೆ ಕೊಡ್ತಾಯಿದ್ರು.
ಹ್ಮ್
ಅದರೊಳಗೂ ಕೂಡ ಎಲ್ಲೋ ಒಂದು ಕಡೆ ಎಲ್ಲೋ ಮೂಲೆಯಲ್ಲಿದ್ದಂಥವ್ರನ್ನ ತೆರೆಮರೆಯಲ್ಲಿ ಕೆಲಸ ಮಾಡಿದಂಥ, ಅದು ಕಲಬುರಗಿದಿರು, ನಮ್ಮ ಕರ್ನಾಟಕದ ಅನೇಕ ಉದಾಹರಣೆಗಳಿರ್ತಕ್ಕಂಥ ತೆರೆಮರೆಯಲ್ಲಿ ಕೆಲಸ ಮಾಡಿದಂಥವ್ರನ್ನ, ತೆರೆಮರೆಯಲ್ಲಿ ಕೆಲಸ ಮಾಡಿದ್ರು ಕೂಡ ಸಮಾಜ ಅವ್ರನ್ನ ಗುರುತಿಸ್ತಿದ್ದಂಥವ್ರನ್ನು ಕೂಡ ಗುರುತಿಸಿ ಪ್ರಶಸ್ತಿಗಳು ಕೊಡೋ ಮುಖಾಂತರ ತಾನು ಮಾಡಿದಂಥ ಎಲ್ಲ ಪ್ರಯೋಗಗಳು, ತನ್ನ ನಿಲುವುಗಳು ಎಲ್ಲವೂ ಕೂಡ ಒಂದಷ್ಟು ಮಾದರಿ ಆಯಿತು ಮತ್ತು ಅವು ಸಕ್ಸಸ್ ಕೂಡ ಆಯಿತು.
ಹ್ಮ್ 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 ಹ್ಮ್
ಮತ್ತು ಮುಂಬರಲಿರ್ತಕ್ಕಂಥ ಯಾವುದೇ ಸರ್ಕಾರಗಳಿರ್ತಕ್ಕಂಥದ್ದು ಅಥವಾ ಮುಂಬರಲಿರ್ತಕ್ಕಂಥ ಯಾರೇ ಇದ್ದರೂ ಕೂಡ ಅವರಿಗೆ ಅದು ಮಾದರಿಯಾಗಿ ಪಾಠ ಕೂಡ ಮಾಡುವಂಥ ಇವತ್ತು ಮಟ್ಟಕ್ಕೆ BJP ಬೆಳೆದಿರ್ತಕ್ಕಂಥದ್ದು. ಇವತ್ತು ಭಾರತೀಯ ಜನತಾ ಪಕ್ಷ ಅನೇಕ ರಾಜ್ಯಗಳ ಅಧಿಕಾರಿಗಳು ಹಿಡಿದಿದೆ ಅಂತ ಹೇಳಿದ್ರೆ ಇವರ ಫ್ಯೂಚರ್ ಪಾಲಿಟಿಕ್ಸ್ನ 10 ವರ್ಷ ಮಾಡ್ತಕ್ಕಂಥ ರಾಜಕಾರಣನ ಇವತ್ತೇ ಮಾಡ್ತಕ್ಕಂಥದ್ದು.
ಹ್ಮ್
ಆದರೆ ಉಳಿದ ಪಕ್ಷಗಳು ಇನ್ನೂ ಕೂಡ 10 ವರ್ಷ ರಾಜಕಾರಣ ಮಾಡುವಂಥದ್ದು ಇವತ್ತಿನ ರಾಜಕಾರಣಕ್ಕೆ ಒಡ್ಡಿರ್ತಕ್ಕಂಥ, ಹಾಗಾಗಿ ಅದು ಕೂಡ ಅವ್ರನ್ನ ಫೇಲ್ಯೂರ್ ಅಂತ ಕೂಡ ಹೇಳಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇವತ್ತು ಕಾಂಗ್ರೆಸ್ ಮತ್ತು ಪರಿವಾರದವರು, ಇಂಡಿ ಕೂಟದವರು ಅನೇಕ ಪ್ರಯೋಗಗಳನ್ನ ಮಾಡ್ತಾರೆ. ಆದರೆ BJP ಪ್ರಯೋಗಗಳ ಮುಂದೆ ಬಹುತೇಕ ಫೇಲ್ ಆಗ್ತಿರ್ತಕ್ಕಂಥದ್ದು ಕೂಡ ಇದೇ ಕಾರಣ ಅಂತ ಹೇಳ್ತಾರೆ. ಜನರ, ಯುವಕರ ಸದ್ಯದ ಮನಸ್ಥಿತಿ ಮತ್ತು ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ರಾಜಕಾರಣ ಮಾಡ್ತಿರೋದು ಕಾರಣಕ್ಕಾಗಿ ಇವತ್ತು BJP success ಆಗಿದೆ.
ಅಲ್ಲ, ಆಮೇಲೆ ಬಿಜೆಪಿಗೆ ಮತ್ತೊಂದು ಮೇಯ್ನ್ ಅಂದ್ರೆ ಒಂದು ಚಿಕ್ಕ ಗ್ರಾಮ ಪಂಚಾಯತಿ ಎಲೆಕ್ಷನ್ ಅನ್ನು ಕೂಡ ತುಂಬಾ ಸೀರಿಯಸ್ ಆಗಿ ಕನ್ಸಿಡರ್ ಮಾಡ್ತಾರೆ, ನಾವು ಗೆಲ್ಲಬೇಕು ಅಂತ.
ಹೌದು ಹೌದು.
ಆಮೇಲೆ ಪ್ರತಿದಿನನೂ ಕೂಡ ಅವ್ರ ಸಂಘಟನೆಯನ್ನ ಪ್ರತಿದಿನನೂ ನಮ್ಗೆ ಎಲೆಕ್ಷನ್ ಅನ್ನುವಂಥ ರೀತಿಯಲ್ಲಿ ಕನ್ಸಿಡರ್ ಮಾಡ್ತಾರೆ. ಬಟ್ ಕಾಂಗ್ರೆಸ್ ಆಗಲಿ ಅಥವಾ ಬೇರೆ ಯಾವುದೇ ಪಕ್ಷ ಆಗಲಿ ಎಲೆಕ್ಷನ್ ಬಂದಾಗ ಕಾರ್ಯಕರ್ತರು ನೆನಪಾಗ್ತಾರೆ.
ಬಟ್ ಒಂದು ಮಾತು, ನೀವು ಯಾರು ಏನೇ ಹೇಳ್ಬೋದು, ಆದರೆ ಭಾರತೀಯ ಜನತಾ ಪಕ್ಷ ಇವತ್ತು ಸದೃಢವಾಗಿ ವಿಶ್ವದ ಅತಿ ದೊಡ್ಡ ಅತಿ ಹೆಚ್ಚು ಕಾರ್ಯಕರ್ತರ ಪಡೆಯನ್ನು ಹೊಂದಿರತಕ್ಕಂಥ ಪಕ್ಷ ಆಗಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಅದು ಸಂಘ ಪರಿವಾರ. ಸಂಘ ಪರಿವಾರದವರು ಯಾವುದೇ ಆಸೆ ಆಕಾಂಕ್ಷೆಗಳು ಅಧಿಕಾರವೂ ಇಲ್ಲದೆ ಅವರು ಸೈದ್ಧಾಂತಿಕ ಹೆಸರಿನಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಈ ಮಟ್ಟಕ್ಕೆ ತಂದಿರತಕ್ಕಂಥದ್ದು ಸಂಘ ಪರಿವಾರ. ಅದು ಯಾರು ಏನೇ ಹೇಳ್ಬೋದು. ಇವತ್ತು ಒಂದು ಚುನಾವಣೆ ಅಂತ ಹೇಳಿದ್ರೆ 6 ತಿಂಗಳ ಮೊದಲು ವರ್ಕ್ ಮಾಡ್ತಾರೆ. ಒಂದು ಚುನಾವಣೆ ಅಂತ ಹೇಳಿದರೆ ಒಂದು 6 ತಿಂಗಳ ಮೊದಲು ಮನೆ ಮನೆಗೆ ಹೋಗಿ ಅವರು ಆ ದಾಟಿಯೇ ಬೇರೆ, ಆ ಸ್ಟ್ರಾಟಜಿ ಮಾಡ್ತಕ್ಕಂಥ ಅವ್ರನ್ನ ಮನವೊಲಿಸೋದು ಆ ದಾಟಿಯೇ ಬೇರೆ. ಇವತ್ತು ಮಹಾರಾಷ್ಟ್ರ ಸಕ್ಸಸ್ ಆಗ್ಲಿಕ್ಕೆ ಕಾರಣ, ಅಧಿಕಾರಕ್ಕೆ ಬರ್ಲಿಕ್ಕೆ ಕಾರಣ ಅದು ಸಂಘ ಪರಿವಾರ. ನಿಮಗೆ ಗೊತ್ತಿರಲಿ, ಇವತ್ತು ಚುನಾವಣೆಯ 2.5 ವರ್ಷ ಇದೆ ಕರ್ನಾಟಕದಲ್ಲಿ. ಈಗಲೇ ಹಲವಾರು ಕ್ಷೇತ್ರಗಳಲ್ಲಿ ಸಂಘ ಪರಿವಾರದ ಸದಸ್ಯರು ಒಂದಷ್ಟು ಈಗ ವರ್ಕನ್ನು ಸ್ಟಾರ್ಟ್ ಮಾಡಿದ್ದಾರೆ. ಇದಕ್ಕೆ ಯಾರು ಬಲ ಅಂದರೆ ನಿಮಗೆ ಭಾರತೀಯ ಜನತಾ ಪಕ್ಷ ಇವತ್ತು ಗಟ್ಟಿಯಾಗಿ ಬೆಳಲಿಕ್ಕೆ ಅದು ಮೋದಿ, ಅಮಿತ್ ಶಾ ಎಂಥದ್ದು ದೊಡ್ಡ ದೊಡ್ಡ ನಾಯಕರು, ವಾಜಪೇಯಿ ಅಂತ ನಾಯಕರನ್ನ, LK Advani ಅಂತ ನಾಯಕರನ್ನ, ಮುರಳಿ ಮನೋಹರ್ ಜೋಶಿ ಅಂತ ನಾಯಕರನ್ನ, ಈ ದೇಶಕ್ಕೆ ಅನೇಕ ನಾಯಕರನ್ನ ಕೊಟ್ಟಿರ್ತಕ್ಕಂಥದ್ದು ಅದು ಸಂಘ ಪರಿವಾರ.
ಹ್ಮ್ ಹ್ಮ್ ಹ್ಮ್
ಅದು ಸಂಘ ಪರಿವಾರದ ಇದರಲ್ಲಿ ಏನು ಹೇಳ್ತಾರಲ್ಲ, ಅಡಿಪಾಯದ ಮೇಲೆ ಭಾರತೀಯ ಜನತಾ ಪಕ್ಷ ಬಿಲ್ಡಿಂಗ್ ಆಗಿರ್ತಕ್ಕಂಥ. ಹಾಗಾಗಿ ಇವರು ಏನೇ ಮಾಡಿದರೂ ಕೂಡ ಸಂಘ ಪರಿವಾರವನ್ನು ಬಿಟ್ಟು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸಂಘ ಪರಿವಾರ ಇವತ್ತು ಏನು ನಿಸ್ವಾರ್ಥ ಸೇವೆ, ನಿಸ್ವಾರ್ಥ ಕೆಲಸದಿಂದ ಇವತ್ತು ಭಾರತೀಯ ಜನತಾ ಪಕ್ಷ ಇವತ್ತು ದೊಡ್ಡ ಮಟ್ಟಕ್ಕೆ ಬಿಲ್ಡ್ ಆಗಿರ್ತಕ್ಕಂಥದ್ದು. Nitin Nabin ಕೂಡ ಅದನ್ನು ಅರ್ಥ ಮಾಡ್ಕೊಂಡು ಮುಂದೋಗುವಂಥ ಸ್ಥಿತಿ ಕೂಡ ಇರ್ತಕ್ಕಂಥದ್ದು. ಈ ಸಂಘ ಪರಿವಾರದ ಪ್ಲ್ಯಾನ್ಗೆ ಸ್ಟ್ರಾಟಜಿಕ್ ಆಗಿ ಮೋದಿ ಮತ್ತು ಅಮಿತ್ ಶಾ ಅಂತ ಕೈ ಜೋಡಿಸುವ ಮುಖಾಂತರ ಇವತ್ತು ಪಕ್ಷ ಈ ಮಟ್ಟಕ್ಕೆ ಬೆಳಲಿಕ್ಕೆ ಕಾರಣ ಆಗಿರುವಂಥದ್ದು.
ಪಟೇಲ್ರೆ, ಮತ್ತೊಂದಂದ್ರೆ ಕಂಪ್ಯಾರಿಸನ್ ಮಾಡಲೇಬೇಕಾಗತ್ತೆ. ಈಗ ಒಂದು ಪಕ್ಷದ ಅಧ್ಯಕ್ಷರು ಅಂತ ಬಂದಂಥ ಸಂದರ್ಭದಲ್ಲಿ, ಆ ನಾಯಕತ್ವ ಅಂತ ಬಂದಂಥ ಸಂದರ್ಭದಲ್ಲಿ, ಆ ಪಾರ್ಟಿಯ ಕಾರ್ಯಕರ್ತ ಸಂಘಟನೆ ಅಂತ ಬಂದಾಗ, ಇಲ್ಲಿ ಮೈನ್ಲಿ BJP ಅಂತ ಬಂದಾಗ ನಾವು ನೋಡೋದಾದ್ರೆ ಈಗ 45 ಇಯರ್ಸ್ ಇರುವಂಥ ಒಬ್ಬ ವ್ಯಕ್ತಿಯನ್ನ ರಾಷ್ಟ್ರೀಯ ಅಧ್ಯಕ್ಷರು. ಕಂಪೇರ್ ಟು ಈಗ ನಾವು ಕಾಂಗ್ರೆಸ್ ಅಂತ ಬಂದಾಗ 83 ಇಯರ್ಸ್, 84 ಇಯರ್ಸ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ.
ಹೌದು,
ತನ್ನನ್ನು ತಾನು ಯಾವ ರೀತಿ ರೀಡಿಫೈನ್ ಮಾಡ್ಕೊಬೇಕಾಗಿದೆ ಕಾಂಗ್ರೆಸ್ ಅನ್ನುವಂಥದ್ದನ್ನ ಈಗಲೂ ಕೂಡ ಅವರು ಅಂದ್ರೆ ಚಿಂತನೆಗೆ ಒಳಪಡಲಿಲ್ಲ ಅಂದ್ರೆ ಮುಂದೆ ಆಗಬಹುದಾದಂತಹ ಯಾವುದೇ ಒಂದು ದೊಡ್ಡ ಪೆಟ್ಟುಗಳಿಗೆ ಅವ್ರಿಗೆ ಅವರೇ ಹೊಣೆ ಆಗ್ತಾರೆ ಅಷ್ಟೇ.
ಅಫ್ಕೋರ್ಸ್ ನಿಮ್ಗೆ ನೀವು ಒಂದು ಒಳ್ಳೆಯ ಮಾತನ್ನ ಹೇಳಿದ್ರಿ. ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ 83 ವರ್ಷ. ಎಸ್, ಅವರು ಮಾನಸಿಕವಾಗಿ ಸದೃಢರಾಗಿದ್ದಾರೆ, ಆದರೆ ದೈಹಿಕವಾಗಿ ಸದೃಢ ಬೇಕಲ್ಲ.
ಹ್ಮ್ ಹ್ಮ್
ಇಡೀ ದೇಶಾದ್ಯಂತ ಓಡಾಡಬೇಕಲ್ವಾ. ಒಬ್ಬ ರಾಷ್ಟ್ರೀಯ ಅಧ್ಯಕ್ಷ ಅಂದರೆ ಹೇಳಿದ್ರೆ ಆತ ಕಾಶ್ಮೀರದಿಂದ ಕನ್ಯಾಕುಮಾರಿ ಒಳಗೆ ಪ್ರವಾಸನ ಮಾಡಬೇಕು.
ಹ್ಮ್
ದೆಹಲಿ ಬಿಟ್ಟರೆ ಸದಾಶಿವನಗರ ಮನೆ, ಸದಾಶಿವನಗರ ಬಿಟ್ಟರೆ ಗುಲ್ಬರ್ಗ, ಗುಲ್ಬರ್ಗ ಬಿಟ್ಟರೆ ಸದಾಶಿವನಗರ, ಸದಾಶಿವನಗರ ಬಿಟ್ಟರೆ ದೆಹಲಿ. ಅದು ಸಂಘಟನೆ ಮಾಡಲಿಕ್ಕೆ ಎಲ್ಲಿ ಸಾಧ್ಯ? ಕಾಂಗ್ರೆಸ್ನ ನಾನು ಹೇಳಿದ್ ನಿಮ್ಗೆ ಅದೇ ಹೇಳಿದ್ನಲ್ಲ, ಭಾರತೀಯ ಜನತಾ ಪಕ್ಷ ಸುಮಾರು 10ರಿಂದ 15 ವರ್ಷ ಅಡ್ವಾನ್ಸ್ ಇದ್ದಾರೆ.
ಹ್ಮ್
ಕಾಂಗ್ರೆಸ್ಸು ಇನ್ನೂ ಅಲ್ಲೇ ಇದೆ, ಅವರು ಹಳೆ ಪದ್ಧತಿಯಲ್ಲೇ ಅವರು ಕಂಟಿನ್ಯೂ ಆಗಿರ್ತಕ್ಕಂಥ, ಇದು ಕೂಡ ಕಾಂಗ್ರೆಸ್ನ ವೀಕ್ನೆಸ್ ಅಂತ ಹೇಳಿರ್ತಕ್ಕಂಥ. ಹಾಗಂತ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಅರ್ಹತೆ ಇಲ್ಲ, ಅರ್ಹತೆ ಇದೆ, ಅವರಿಗೆ ತಾಕತ್ತಿದೆ, ಅವರು ಪಕ್ಷಕ್ಕಾಗಿ 60 ವರ್ಷ ದುಡಿದಿದ್ದಾರೆ. ಆದರೆ ವಯಸ್ಸು, ಆರೋಗ್ಯ, ದೇಹ ಸ್ಪಂದಿಸೋದು ಅಷ್ಟು ಸುಲಭ ಅಲ್ಲ.
ಆಮೇಲೆ ಮೇನ್ಲಿ ಯುವಕರನ್ನ ಸೆಳೆಯುವಂಥದ್ದು ಬೇಕಲ್ಲ, ನಮ್ಮ ದೇಶದಲ್ಲಿ ಇರುವಂಥದ್ದು ಅದು ಮೈನ್ ಮತದಾರರೇ ಅವರು.
Yes yes yes
ಅವ್ರನ್ನ ಸೆಳೀಲಿಕ್ಕೆ ನೀವು ಅಂದ್ರೆ ಮಾಡಬಾರ್ದು ಅಂತಲ್ಲ, ಬಟ್ ಹೊಸತನ ಅನ್ನುವಂಥದ್ದನ್ನ ತರದೆ ಹೋದ್ರೆ ಜನ ಹೊಸತನ ಎಲ್ಲಿದೆ ಅಲ್ಲಿ ಹುಡ್ಕೊಂಡು ಹೋಗ್ತಾರೆ ಅಂತ.
yes, of course. ಹೌದು, ಹೊಸ ನೀರು, ಹಳೆ ನೀರು ಕೊಚ್ಚಿ ಹೋಗಬೇಕು, ಹೊಸ ನೀರು ಬರಲೇಬೇಕಾಗಿರ್ತಕ್ಕಂಥದ್ದು ನೀವು ಹೇಳಿದ್ದು ನಿಜ. ಹಾಗಾಗಿ Nitin Nabin ಅಂಥವ್ರನ್ನ 45 ವರ್ಷದವ್ರನ್ನ, ಯುವಕರನ್ನ, ಪಕ್ಷ ಮತ್ತು ಅಧಿಕಾರ ಎರಡನ್ನೂ ನೋಡಿದಂಥವ್ರನ್ನ, ಅನುಭವ ಇರ್ತಕ್ಕ 45 ವರ್ಷದ 5 ಬಾರಿ MLA, ಆತನಿಗೆ ತನ್ನದಾದ ಅನುಭವ ಇರ್ತಕ್ಕಂಥದ್ದು, ಚುನಾವಣಾ ಉಸ್ತುವಾರಿ ಕೊಟ್ಟಂತಲ್ಲೂ ಕೂಡ ಸಕ್ಸಸ್ ಆಗಿರ್ತಕ್ಕಂಥದ್ದು ಮತ್ತು ಎಲ್ಲರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ಹೋಗ್ತಕ್ಕಂಥವ್ರನ್ನೇ ಆಯ್ಕೆ ಮಾಡಿರ್ತಕ್ಕಂಥ, ಆ ಮುಖಾಂತರ OBC ಒಬ್ಬರನ್ನ ಆಯ್ಕೆ ಮಾಡೋ ಮುಖಾಂತರ ಮುಂದಿನ ದಿನಗಳಲ್ಲಿ ದೇಶಾದ್ಯಂತ OBC ಮತಬುಟ್ಟಿಗೆ ಕೈ ಹಾಕಿರ್ತಕ್ಕಂಥ ಕಾಂಗ್ರೆಸ್ಗೆ OBCಯ ರಾಷ್ಟ್ರೀಯ ಅಧ್ಯಕ್ಷನನ್ನೇ ಮಾಡುವ ಮುಖಾಂತರ OBC ಮತಗಳನ್ನು ಗ್ರ್ಯಾಬ್ ಮಾಡ್ತಕ್ಕಂಥದ್ದು ಪಕ್ಷ ಸಂಘಟನೆ ಮತ್ತು ಯುವಕರನ್ನು ಸೆಳೆಯುವ ಕಾರಣಕ್ಕಾಗಿ Nitin Nabin ಅಂತವರಿಗೆ ಹೊಸ ಅವಕಾಶವನ್ನು ಕೊಡುವ ಮುಖಾಂತರ ಭಾರತೀಯ ಜನತಾ ಪಕ್ಷ ಯುವ ಮತದಾರರನ್ನು ಸೆಳೆಯುವ ಮುಖಾಂತರ ಜನ್ಜಿಯ ಮನಸ್ಥಿತಿಗೆ ತಕ್ಕಂತೆ Nitin Nabin ರವರನ್ನ ಆಯ್ಕೆ ಮಾಡಿದಾರಂತೇಳಿ ಈಗಾಗಲೇ ಚರ್ಚೆ ಆರಂಭವಾಗಿರುವಂಥದ್ದು.
ಹ್ಮ್ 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 ಓಕೆ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮೇ ಬಿ ಅವರು ಅಧಿಕಾರವನ್ನ ಸ್ವೀಕಾರ ಮಾಡ್ತಾರೆ. ಆ ದೃಶ್ಯಾವಳಿಗಳನ್ನ ಕೂಡ ನಿಮಗೆ ತೋರಿಸ್ತಾ ಇದ್ವಿ. ಈಗ ಆಲ್ರೆಡಿ ನರೇಂದ್ರ ಮೋದಿ ಸೇರಿದಂತೆ ಎಲ್ಲರೂ ಕೂಡ ಹಾಜರಿರುವಂಥದ್ದು. ಮೊನ್ನೆ ಮಹಾರಾಷ್ಟ್ರದ ಲೋಕಲ್ ಫೈಟ್ನ ಚುನಾವಣೆ ರಿಸಲ್ಟ್ ಬಂದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರನ್ನು ಕೇಳಿದಾಗ ಪಟೇಲ್ರೆ, ನಿಮ್ಮ ಪಕ್ಷದಲ್ಲಿ ಇರುವಂಥ ಕಾರ್ಯಚಟುವಟಿಕೆಗಳು, ಸಂಘಟನೆ ಆಗಲಿ, ಕಾರ್ಯಕರ್ತನ ಉರಿದುಂಬಿಸುವಂಥದ್ದಾಗಲಿ, ಅದರಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ವಾ ಅಂತ ಕೇಳಿದ್ರೆ, ಇಲ್ಲ, ಇದಕ್ಕೂ ಗೆದ್ದಿದ್ದು ಕಾರಣ EVM ಅಂತಾರೆ, ಈಗಲೂ ಕೂಡ ಗೆದ್ದಿದ್ದಕ್ಕೆ ಕಾರಣ SIR ಅಂತಾರೆ. ಇದರಲ್ಲೇ ಜೋತು ಬಿದ್ದರೆ ಕಾಂಗ್ರೆಸ್ ಪರಿಸ್ಥಿತಿ ಏನಾಗುತ್ತೆ ಅಂತ. ಇತಿಹಾಸದಲ್ಲಿ ದೊಡ್ಡ ಹೆಸರನ್ನ ಮಾಡ್ಕೊಂಬಂತ ಕಾಂಗ್ರೆಸ್ ಇತಿಹಾಸದ ಪುಟಕ್ಕೆ ಹೋಗ್ಬಿಡುತ್ತಾ ಅನ್ನುವಂಥ ಅನುಮಾನಗಳಿಗೆ ಅವ್ರಿಗೆ ಅವರೇ ಉತ್ತರ ಕೊಟ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಇನ್ನು EVM, ಇನ್ನು SIR ಇದ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ಅಫ್ಕೋರ್ಸ್ ಕಾಂಗ್ರೆಸ್ ಕೂಡ ಬದಲಾಗಬೇಕಾಗಿರ್ತಕ್ಕಂಥದ್ದು, ಯುವಕರನ್ನ ಸೆಳಿಬೇಕಾಗಿರ್ತಕ್ಕಂಥದ್ದು. ಮತ್ತು ಕಾಂಗ್ರೆಸ್ಸು ಕೂಡ ಕೆಲವೊಂದು ಕಡೆ ನಿಮಗೆ UPA ಸರ್ಕಾರಗಳಲ್ಲಿ ಆದಂಥ ಭ್ರಷ್ಟಾಚಾರಗಳಿರ್ತಕ್ಕಂಥದ್ದು, ಯಾವುದೇ ಭಾರತೀಯ ಜನತಾ ಪಕ್ಷ ಕೂಡ ಹಗರಣಗಳನ್ನು ಮಾಡಿದೆ. ಆದರೆ ಕಾಂಗ್ರೆಸ್ ಪಕ್ಷದಲ್ಲಿ ಭ್ರಷ್ಟರಿಗೆ ಹೆಚ್ಚು ಅವಕಾಶ ಇರ್ತಕ್ಕಂಥ, ಯಾಕಂತ ಹೇಳಿದ್ರೆ ನೀವು ಗೆಸ್ ಮಾಡಿ, ಯಾರೋ ಹೇಳ್ತಾಯಿದ್ರು ಕಾಂಗ್ರೆಸ್ ನಾಯಕರನ್ನ ಕೊಂಡ್ಕೊಳ್ಳೋದು ಈಸಿ ಅಂತ ದುಡ್ಡಿದ್ರೆ, ಅದು ಎಂಥ ನಾಯಕರದ್ದು ಕೊಂಡ್ಕೊಳ್ಳೋದು ಈಸಿ ಅಂದರೆ ಪಕ್ಷದೊಳಗಡೆ ಕೆಲಸ ಮಾಡೋರು, ಕಾರ್ಯಕರ್ತರ ಪಡೆ, ಎರಡನೇ ಹಂತ ನಾಯಕರು ಒಂದಷ್ಟು ಜನ ಇದ್ದಾರೆ.
ಹ್ಮ್ ಹ್ಮ್
ಆದರೆ ಈ ದುಡ್ಡು ವಸೂಲಿಗಾಗೆ ಒಂದಷ್ಟು ಲೀಡರ್ಗಳು ಇರ್ತಕ್ಕಂಥದ್ದು. ನೀವು ಗಮನಿಸಿ, ಅನೇಕರ ನಾಯಕತ್ವದಲ್ಲಿ ಇವತ್ತು ಗಮನಿಸಿ, ಅವ್ರಿಗೆ ಗೊತ್ತು money make anything, money make everything. ಆ ಮನಿ ಇಟ್ಕೊಂಡು ಮನಿ ಒಂದಿದ್ರೆ ಸಾಕು ನಮ್ಮ ನಾಯಕರನ್ನ ಪರ್ಚೇಸ್ ಮಾಡೋದು ಎಂಬುದು ಹಲವಾರು ಈ ಮನಸ್ಥಿತಿ ಇದೆಯಲ್ಲ, ಆ ಮನಸ್ಥಿತಿಯನ್ನು ಕಾಂಗ್ರೆಸ್ ಹೋಗಿಸ್ಬೇಕಾಗಿರ್ತಕ್ಕಂಥ, ಯುವಕರಿಗೆ ಆದ್ಯತೆಯನ್ನು ಕೊಡಬೇಕಾಗಿತ್ತು, ಕೆಲಸ ಕಾರ್ಯಕರ್ತರಿಗೆ ಆದ್ಯತೆಯನ್ನು ಕೊಡಬೇಕು. ನೋಡಿ, 2.5 ವರ್ಷ ಆಯಿತು ಸರ್ಕಾರ ಬಂದು, ಇವತ್ತು ಕೂಡ ನಿಗಮ ಮಂಡಳಿಯ ಸದಸ್ಯರುಗಳನ್ನು ಮಾಡಿಲ್ಲ, ನಿರ್ದೇಶಕರುಗಳನ್ನು ಕೂಡ ಇನ್ನೂ ಮಾಡಿಲ್ಲ. ಹಾಗಾದರೆ ಎಲ್ಲರೂ ಕೂಡ ಅದು ಸಿದ್ದರಾಮಯ್ಯ, DK Shivakumar, Priyank Kharge, Mallikarjun Kharge, Krishna ಬೈರೇಗೌಡರು ಇವರೇ ಅಧಿಕಾರ ಅನುಭವಿಸಿದರೆ ಕಾರ್ಯಕರ್ತರಿಗೆ ಏನು ಸಂದೇಶ ಹೋಗುತ್ತೆ?
ದಿನೇಶ್ ಗುಂಡೂರಾವ್.
ಕಾರ್ಯಕರ್ತರಿಂದ ಇವ್ರಿಗೆ ಚುನಾವಣೆ ಗೆಲ್ಲಿಸಲಿಕ್ಕೆ ಆಯಿತಾ, ಇವರ ಕೊಟ್ಟಂಥ ಕೆಲಸವನ್ನು ಕೂಲಿ ಥರ ಮಾಡಲಿಕ್ಕೆ ಇರ್ತಕ್ಕಂಥದ್ದು. ಅಂದರೆ ಎಲ್ಲಿ ಎಡವಿದ್ದಾರೆ ಅನ್ನೋದಕ್ಕೆ ಒಂದು ಸ್ಮಾಲ್ ಎಕ್ಸಾಂಪಲು.
ನಾನೇ ಎಕ್ಸಾಂಪಲ್ ಕೊಡ್ತೀನಿ ಪಟೇಲ್. ಈಗ ಮಹಾರಾಷ್ಟ್ರದಲ್ಲಿ ಲೋಕಲ್ ಫೈಟ್ ಆದಂಥ ಸಂದರ್ಭದಲ್ಲಿ ಓಕೆ ಅಪ್ಪ, ಬಿಜೆಪಿಗೆ ದೇವೇಂದ್ರ ಫಡ್ನವೀಸ್ ಅವ್ರ ಮುಖ ನೋಡ್ಕೊಂಡು ನಾವು ಓಟ್ ಹಾಕ್ತೀವಿ. ಉದ್ಧವ್ ಠಾಕ್ರೆ ಬಣಕ್ಕೆ ಉದ್ಧವ್ ಠಾಕ್ರೆ ಅವರಿದ್ದಾರೆ, ಏಕನಾಥ್ ಶಿಂದೆ ಅವರಿಗೆ ಅಂದ್ರೆ ಅವರ ಶಿವಸೇನೆಗೆ ಏಕನಾಥ್ ಶಿಂದೆ ಅವರಿದ್ದಾರೆ, NCPಗೆ ಅಜಿತ್ ಪವಾರ್, ಶರದ್ ಪವಾರ್ಗೆ, ಕಾಂಗ್ರೆಸ್ಗೆ ಒಬ್ಬರೊಬ್ರು ನಾಯಕರು ಫೇಸ್ ತೋರಿಸ್ಬಿಟ್ಟು ಓಟ್ ಕೇಳಕ್ ಆಗ್ತಿಲ್ಲ. ಆ ರೀತಿಯಾದಂಥ ಪರಿಸ್ಥಿತಿ ಲೋಕಲ್ನಲ್ಲಿ. ನಮ್ಮ ರಾಜ್ಯ ಒಂದನ್ನ ಹೊರತುಪಡಿಸಿ ಉಳಿದ ಕಡೆ ಕಾಂಗ್ರೆಸ್ನ ಪರಿಸ್ಥಿತಿ ಈ ರೀತಿಯಾಗಿದೆ. ನಾಯಕರು ಸೃಷ್ಟಿ ಆಗ್ತಿಲ್ಲ, ಕಾರ್ಯಕರ್ತರು ಆಗ್ತಾ ಇಲ್ಲ.
ಅದೇ ನಿಮಗೆ ಯುವ ಮುಖಗಳಿಗೆ ಆದ್ಯತೆಯನ್ನು ಕೊಡ್ತಾ ಇಲ್ಲ, ಹಣ ಇದ್ದಂಥವರಿಗೆ ಭ್ರಷ್ಟಾಚಾರಗಳಿಗೆ ಹೆಚ್ಚು ಆದ್ಯತೆಯನ್ನು ಕೊಡ್ತಿರ್ತಕ್ಕಂಥದ್ದು, ಅವರೇ ಪಾರ್ಟಿಗಳನ್ನು ಕಂಟ್ರೋಲ್ ಮಾಡೋಂಥ ಪರಿಸ್ಥಿತಿ ಆಗಿರ್ತಕ್ಕಂಥದ್ದು. ಗಾಂಧಿ ಫ್ಯಾಮಿಲಿ ಒಂದು ಸೈಡ್ ನಿರ್ಧಾರ, ದೆಹಲಿ ಕೂತ್ಕೊಳ್ತಕ್ಕಂಥ ಯಾರು ಕೆಲಸ ಮಾಡಿದಾನೆ ಯಾರು ಕೆಲಸ ಮಾಡಿಲ್ಲ ಅವ್ರಿಗೆ ಏನು ಗೊತ್ತು, ಯಾರೋ ಒಬ್ಬ ಲೀಡ್ರ್ ಹೇಳಿದ ತಕ್ಷಣ ಅವ್ರು ಡಿಸಿಷನ್ ತಗೊಳ್ತಕ್ಕಂಥದ್ದು. ಹಾಗಾಗಿ ಕಾಂಗ್ರೆಸ್ ಯಾಕೆ ಈ ರೀತಿ ಮತ್ತು ಅತಿಯಾದ ತುಷ್ಟೀಕರಣ ರಾಜಕಾರಣ, ಓಲೈಕೆ ರಾಜಕಾರಣದಿಂದ ಈ ಥರ ಆಗಿರ್ತಕ್ಕಂಥ ಹೊಸ ಪ್ರಯೋಗಗಳಿಗೆ ಕಾಂಗ್ರೆಸ್ ಒಟ್ಕೊಳ್ಳಿಲ್ಲ.
ಓ ಲೈಕ್
ಭಾರತೀಯ ಜನತಾ ಪಕ್ಷ ಹೊಸ ಪ್ರಯೋಗಗಳಿಗೆ ಒಟ್ಕೊಳ್ತು. ಇವತ್ತಿನ ಎಐಯನ್ನು ಕೂಡ ಅದು ಯಶಸ್ವಿಯಾಗಿ ಬಳಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋದು. ಕಾಂಗ್ರೆಸ್ ಇನ್ನೂ ಕೂಡ ಹಳೆ ಟೆಕ್ನಾಲಜಿಯಲ್ಲೇ ಇರ್ತಕ್ಕಂಥದ್ದು. ಹಾಗಾಗಿ ತನ್ನ ಪ್ರಯೋಗಗಳನ್ನು ಒಟ್ಟಬೇಕು. ಅದು ಸೋಲೋ ಗೆಲುವು, ಸಕ್ಸಸ್ ಆಗ್ತಾರೋ ಅಥವಾ ಇದಾಗ್ತಾರೋ ಗೊತ್ತಿಲ್ಲ. ಒಂದು ವೇಳೆ ಎಡವು ಬಿದ್ದರೆ ಮತ್ತೆ ಅದು ಪಾಠ ಆಗುತ್ತೆ. ಆದರೆ ಕಾಂಗ್ರೆಸ್ಸು ಹೊಸ ಪ್ರಯೋಗಗಳಿಗೆ ಎಲ್ಲಿವರೆಗೆ ಒಡ್ಡಿಕೊಳ್ಳಲ್ಲ, ಎಲ್ಲಿವರೆಗೆ ಯುವಕರಿಗೆ ಆದ್ಯತೆಯನ್ನು ಕೊಡಲ್ಲ, ಅಲ್ಲಿವರೆಗೆ ಕಾಂಗ್ರೆಸ್ ಪರಿಸ್ಥಿತಿ ಇದೇ ಮುಂದುವರೆದು ಹೋಗುತ್ತೆ.
ಅಲ್ಲ ಇವ್ರದ್ದು ಸಾರಿ ಟು ಇಂಟ್ರಪ್ಟ್ ಅಲ್ಲ ಪಟೇಲ್, ಇಲ್ಲಿ ಅವ್ರ ಮನಸ್ಥಿತಿ ಹೆಂಗಿದೆ ಅಂದ್ರೆ ನಾವೇ ಅಲ್ಟಿಮೇಟು ಅನ್ನುವಂಥದ್ದು ಇನ್ನೂ ಹೋಗಿಲ್ಲ. ಯಾಕೆಂದ್ರೆ ಮೊನ್ನೆ ರಾಹುಲ್ ಗಾಂಧಿ ಅವ್ರು ಬಂದಾಗ ಒಂದೊಂದು ನಿಮಿಷ ಮಾತನಾಡಿಸ್ತಾರೆ ಸಿದ್ದರಾಮಯ್ಯನವ್ರನ್ನ, DK ಶಿವಕುಮಾರ್ನ. ಅಲ್ಲೆಲ್ಲೋ ಹೋಗಿ ಶಾಲೆಯಲ್ಲಿ ಹೋಗಿ ಭಾಷಣ ಬಿಗಿಯೋದಕ್ಕೋಸ್ಕರ ಎಂಥ ಲೀಡರು ಇರುವಂಥದ್ದೇ ಒಂದು ದೊಡ್ಡ ರಾಜ್ಯದಲ್ಲಿ ಇವರು ಅಧಿಕಾರದಲ್ಲಿ ಸಿದ್ದರಾಮಯ್ಯನವರು, DK Shivakumar. ಈ ಒಂದು ಸಮಸ್ಯೆಯನ್ನೇ ಬಗೆಹರಿಸ್ಲಿಕ್ಕೆ ಆಗಿಲ್ಲ ಅಂದ್ರೆ ಏನ್ ಅಂಥದ್ದು ಬ್ಯುಸಿ ಏನಿದ್ದಾರೆ ಪಟೇಲ್ರೆ? ಅಂಥದ್ದು ಏನು ಸರಣಿಯಾಗಿ ಯಾವ್ದಾದ್ರು ರಾಜ್ಯಗಳನ್ನ ಗೆಲ್ಕೊಂಡ್ ಬರ್ತಾ ಇದಾರಾ ಅಥವಾ ಚುನಾವಣೆಗೆ ಹೋಗಿ ಏನಾದ್ರು ಪ್ರಚಾರ ಮಾಡ್ತಾ ಇದಾರಾ? ಒಂದ್ ಶಾಲೆಯಲ್ಲಿ ಭಾಷಣ ಮಾಡೋದಕ್ಕೋಸ್ಕರ ನಮ್ಮ ರಾಜ್ಯದ ಒಬ್ಬ CMನ 2 ನಿಮಿಷ ಅಲ್ಲಿ ಮಾತಾಡ್ಸ್ಬಿಟ್ಟು ರನ್ವೇನಲ್ಲಿ ಕಳಿಸ್ತಾರಲ್ಲ ಅಂತ.
ನೋಡಿ, ಸಿದ್ದರಾಮಯ್ಯರ ಮುಂದೆ ರಾಹುಲ್ ಗಾಂಧಿ ಏನೂ ಅಲ್ಲ. ಅವರು 0 to hero ಆಯಿತಾ, ಸೆಲ್ಫ್ ಮೇಡ್ ಲೀಡರು ಆಯಿತಾ. ಇವತ್ತು ಅವತ್ತಿನ ಕಾಲದಲ್ಲಿ, ಇವತ್ತು ಜಾತಿ ವ್ಯವಸ್ಥೆ ಮತ್ತು ಅವತ್ತಿನ ಕಾಲದಲ್ಲಿ ಆ ಜಾತಿ ವ್ಯವಸ್ಥೆಯ ನಡುವೆಯೂ ಕೂಡ ಆಮೇಲೆ BSc LLB ಮಾಡಿ ಅದರ ನಡುವೆ ಇವತ್ತು ಬಂದು ನೀವು ಮುಖ್ಯಮಂತ್ರಿ ಆಗಿದ್ದಾರೆ ಅಂತ ಅಷ್ಟು ಸುಲಭ ಅಲ್ಲ. ಅವ್ರದ್ದೇ ಆದ ತಾಕತ್ತು, ಗೌರವ, ಹೋರಾಟಗಳು ಇರ್ತಕ್ಕಂಥದ್ದು.
17. ಹ್ಮ್ ಹ್ಮ್
ಇನ್ನು DK Shivakumar ಅವ್ರ ತಂದೆಯೇನು ಚೀಫ್ ಮಿನಿಸ್ಟರ್ ಆಗಿರಲಿಲ್ಲ, ನಮ್ಮ ಎಕ್ಸ್ ಪ್ರೈಮ್ ಮಿನಿಸ್ಟರ್ ಆಗಿರಲಿಲ್ಲ.
ಹ್ಮ್ ಹ್ಮ್
ಅವರು ಕೂಡ ಕೆಂಪೇಗೌಡರ ಮಗ, ಎಲ್ಲ ಅಳೆದು ತೂಗಿ ಆಯ್ತಾ ಬಿದ್ದು ಒದ್ದು ಎದ್ದು ಈ ಲೆವೆಲಿಗೆ ಬಂದಿರತಕ್ಕಂಥ ಅವ್ರದ್ದೇ ಆದ ಗೌರವಗಳಿರ್ತವೆ.
ಹ್ಮ್ ಹ್ಮ್
ಒಂದು ಸರ್ಕಾರ, ಒಬ್ಬ ಮುಖ್ಯಮಂತ್ರಿ, ಅದು ಮುಖ್ಯಮಂತ್ರಿ, ಒಂದು ಉಪಮುಖ್ಯಮಂತ್ರಿ.
ರಾಜ್ಯದಲ್ಲಿ ಕಾಂಗ್ರೆಸ್ ಇದ್ರೆ ಇವರಿಬ್ಬರಿಂದಾನೆ.
ರಾಹುಲ್ ಗಾಂಧಿ ಅವರು ಕನಿಷ್ಠ ಆ ಹುದ್ದೆಗಳಿಗೆ ಅವರ ಹೋರಾಟಕ್ಕೆ ಗೌರವ ಕೊಟ್ಟು ಒಂದು ಕಡೆ ಕೂತ್ಕೊಂಡು ಅದೇನೋ ಪವರ್ ಶೇರಿಂಗ್ ಅವ್ರಿಗೆ ಕೊಡೋದು ಇವ್ರಿಗೆ ಬಿಡೋದು, ಒಂದು ಮಾತುಕತೆ ನಡೆಸಿ ಒಂದು ನಿರ್ಧಾರ ಅಂತ ತೆಗೆದುಕೊಳ್ಬೇಕು.
ಅದೇ.
ಈ ಮನಸ್ಥಿತಿಯಿಂದಲೇ ಇವತ್ತು ಈ ಥರ ಆಗಿದೆ. ಗಾಂಧಿ ಫ್ಯಾಮಿಲಿಯವರ ಈ ರೀತಿಯ ಹಿಟ್ಲರ್ ಮನಸ್ಥಿತಿಯಿಂದ ಇವತ್ತು ಮತ್ತು ಇಡೀ ದೇಶಾದ್ಯಂತ ಕಾಂಗ್ರೆಸ್ ಯಾವ ಮಟ್ಟಕ್ಕೆ ನೆಲಕಚ್ಚಲಿಕ್ಕೆ ಕಾರಣ ಆಗಿದೆ ಅಂತ ಹೇಳಿದ್ರೆ ಅವರ ಈ ಥರದ ಧೋರಣೆಗಳು. ಅಂದರೆ ನಾವು ಇವ್ರಿಗೆ ಅನಿವಾರ್ಯ, ನಮಗೆ ಇವರು ಅನಿವಾರ್ಯ ಅಲ್ಲ ಅನ್ನೋ ಸಂದೇಶ.
ಓಕೆ.
ಆದರೆ ಇವರ ಚುನಾವಣೆಗಳಿಗೆ ಇಲ್ಲಿಂದ ಎಲ್ಲ ಸಹಾಯ ಆಗಬೇಕು, ತನು ಮನ ಧನ ಎಲ್ಲ ಆಗಬೇಕು.
ಹ್ಮ್.
ಆಮೇಲೆ ಇವರ ಭಾರತ್ ಜೋಡಿಗೆ ಇಲ್ಲಿ ನಾಯಕರುಗಳೇ ತನು ಮನ ಧನ ಸಹಾಯ ಮಾಡಬೇಕು.
ಓಕೆ
ಆದರೆ ನಾಯಕರಿಗೆ ಕನಿಷ್ಠ ಗೌರವ ಕೊಡಬೇಕಂತ ಒಬ್ಬ ನಾಯಕ ಆದವನು ಅವನು ನೀನು give respect and take respect ಅದನ್ನು ಪಡಿಬೇಕು. ನೀವು ರನ್ವೇಲಿ ಕೂತ್ಕೊಂಡು ಮಾತಾಡ್ಸಿ ಹೋಗ್ತಾರೆ ಅಂತ ಹೇಳಿದ್ರೆ ಅದು ಅದೇ ಅವರ ಮನಸ್ಥಿತಿ ಯಾವ ಮಟ್ಟಕ್ಕಿದೆ.
ಓಕೆ
ಇನ್ನೂ ಆ ಗಾಂಧಿ ಪರಿವಾರದ ಮನಸ್ಥಿತಿಯನ್ನು ಬಿಟ್ಟು ಹೊರ ಬಂದರೆ ಮಾತ್ರ ಅವ್ರು ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ.
ಓಕೆ, ಧನ್ಯವಾದ ಪಟ್ಟರೆ ಇಷ್ಟೊಂದು ಜಾಯ್ನ್ ಆಗಿ ವಿಶ್ಲೇಷಣೆ ಮಾಡಿದ್ದಕ್ಕೆ. ಇದಾಗಿತ್ತು ಇವತ್ತಿನ ಮಾತುಕತೆ. ನೋಡ್ತಾರೆ News18, ಜಾಲ ನಮ್ಮದು, ಬಲ ನಿಮ್ಮದು.